ಈಗ ನೀವು ನಾವು ಎಷ್ಟೇ ದುಡಿದ್ರು ನಮ್ಮ ಹೆಂಡತಿ ಮಕ್ಳಿಗೆ ಎಷ್ಟು ಕೊಟ್ರು ಅದ್ರ ಲೆಕ್ಕಕ್ಕಿಲ್ಲ. ಅದು ಈ ಪರಿಸರಕ್ಕೆ ಅನಾಥಾಶ್ರಮ ವೃದ್ಧಾಶ್ರಮ ಕೊಟ್ಟು ಹೋಗ್ತಿರಲ್ಲ, ಅದು ಮಾತ್ರ ಲೆಕ್ಕ.
ಹಾಂ ಹಾಂ
ಇವತ್ತು ಎಲ್ಲರೂ ಕೃಷಿ ಅಧಿಕಾರಿಗಳ ಹತ್ರ ಹುಡ್ಕಿದ್ರೆ ಕೃಷಿ ಅಧಿಕಾರಿಗಳು ನಿಮ್ಮ ತೋಟಕ್ಕೆ ಯಾವಾಗ ಬರ್ಬೇಕು ನಾನು ಡೇಟ್ ಕೇಳ್ತಾರೆ.
ಹ್ಞೂ
ಇಲ್ಲಪ್ಪ ನನಗೆಲ್ಲೋ ಟೈಮ್ ಇಲ್ಲ, ನೀನು ಎಂ ಪಿನೇ ಸೇರಿಸಿಲ್ಲ ನನ್ನ ತೋಟಕ್ಕೆ, ಟೈಮ್ ಇಲ್ಲ ಕಣಯ್ಯ ಅಂತ ಹೇಳ್ತೀನಿ. ಅದು ಯಾರೋ ಒಬ್ಬ ಕೇಂದ್ರ ಸರ್ಕಾರದ ಯಾವುದೋ ಕೃಷಿ ಇದಕ್ಕೆ ಉಪಾಧ್ಯಕ್ಷ ಅಂತೆ, ಅವ್ರು ಬರ್ತಾರೆ ಅಂದರೆ ನಿಮ್ಮ ತೋಟದ ಭಾಗ್ಯದ ಬಾಗಿಲು ತೆಗೀತದೆ ಅಂದರು.
ಹ್ಞೂ ಹ್ಞೂ
ರೈತರು ಬರಲಿ, ಪೊಲಿಟಿಷಿಯನ್ಸ್ ಬಂದು ಏನು ಮಾಡ್ತಾರೆ ಅಲ್ಲಿ?
ಹ್ಞೂ ಹ್ಞೂ
ಪಕ್ಕದಲ್ಲಿ ಒಂದು ಫೋಟೋ ತಗೊಳ್ತಾರೆ. ನಾನು ಇಂಥ ಬೇಕಾದ್ರೆ ಅವನಿಗೆ ನಾನೇ ಹೇಳ್ಕೊಟ್ಟೆ ತೋಟ ಮಾಡೋದು ಅಂದರು ಅಂದರು ಅವರು. ಇದು ನಾವು ಇಲ್ಲಿ ಇದನ್ನ ಏನು ಮಾಡ್ತೀವಿ ಅಂದರೆ ಒಂದೂವರೆ ಎರಡು ತಿಂಗಳು ಇದನ್ನ ರೆಡಿ ಮಾಡ್ಬಿಡ್ತೀವಿ.
ಎಷ್ಟು ಜನ ಸೇರಿ?
ನಮ್ಮದೊಂದು ಎಪ್ಪತ್ತು ಎಂಬತ್ತು ಜನ ಟೀಮ್ ಇರ್ತದೆ.
ಎಂಬತ್ತು ಜನ ಒಂದು ಹಿಂಗೆ ಒಪ್ಕೊಂಬಿಟ್ರೆ ಬಂದ್ಬಿಡ್ತೀರಿ.
ಬಂದ್ಬಿಟ್ರೆ ಅಲ್ಲಿ ಏನಿಲ್ಲ, ಅಲ್ಲಿ ಎಡ ಬಲ ಯಾರ ಜೊತೆ ಮಾತಾಡೋಂಗಿಲ್ಲ.
ಹಾಂ
ಎಲ್ಲ ಕೆಲಸ ಮುಗಿಸ್ಬಿಟ್ಟು ಒಂದು ಒಂದೂವರೆ ತಿಂಗಳಲ್ಲಿ ಗಿಡಗಳು ಹಾಕ್ಬಿಟ್ಟು ಲೆಕ್ಕ ಕೊಟ್ಬಿಟ್ಟು ಇಷ್ಟು ಗಿಡ ಇದೆಯಪ್ಪ ನಿಮ್ದು ಅಂತ ಹೇಳ್ಬಿಟ್ಟು ನಾವು ಎರಡು ಕೊಟ್ಬಿಟ್ಟು ಹೊರಟ್ಬಿಟ್ಟು ಎಲ್ಲ ಗಿಡ ನರ್ಸರಿ ಗಿರ್ಸರಿ ಎ ಟು ಝೆಡ್ ನಮ್ಮದೇ ಎಲ್ಲ.
ಹಾಂ ಈ ಗಿಡನೂ ನೀವೇ ತರ್ತೀರಿ? ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಒಬ್ಬ ವ್ಯಕ್ತಿನ ಒಂದು ವರ್ಷದಿಂದ ಹುಡುಕ್ತಾ ಇದ್ದೆ, ಕೊನೆಗೂ ಅವ್ರು ಸಿಕ್ಕಿದ್ದಾರೆ. ಯಾರಂತ ಪರಿಚಯ ಮಾಡಿಸ್ತೀನಿ. ಹೊಸಬ್ರು ತುಂಬ ಜನ ಬರ್ತಾ ಇದ್ದೀರಿ, ಕೃಷಿ ಮಾಡಬೇಕು ಅಂತ ತೋಟ ಮಾಡ್ಬೇಕಂತ ಇದ್ದರೆ ನಿಮಗೆ ನೂರೆಂಟು ಐಡಿಯಾಗಳು ಬರುತ್ತೆ, ಬಟ್ ಏನು ಮಾಡ್ಬೇಕಂತ ಗೊತ್ತೇ ಆಗೋದಿಲ್ಲ. ನೀವು ಅದ್ರ ಚಿಂತೆ ಬಿಡಿ, ಒಬ್ಬರನ್ನ ಪರಿಚಯ ಮಾಡಿಸ್ತೀನಿ. ನೀವೇನಾದರೂ ತೋಟ ಮಾಡ್ಬೇಕಂದಿದ್ರೆ ಇವ್ರ ಗೈಡೆನ್ಸ್ ತೊಗೊಂಡ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ತೋಟ ಅದ್ಭುತವಾಗಿ ಆಗುತ್ತೆ. ಅವ್ರು ಬೇರೆ ಯಾರು ಅಲ್ಲ, ತಮ್ಮಯ್ಯನವರು. ಸರ್ ನಮಸ್ತೆ.
ನಮಸ್ತೆ ಅಪ್ಪ.
ಕೊನೆಗೂ ನೀವು ಸಿಕ್ಕಿಬಿಟ್ರಲ್ಲ ಸರ್. ಗೆಳೆಯರೇ, ಒಂದು ವರ್ಷದಿಂದ ಫಾಲೋ ಮಾಡ್ತಾನೆ ಇದ್ದೆ, ಬಟ್ ಇಡೀ ಕರ್ನಾಟಕದಿಂದ ಎಲ್ಲೆಲ್ಲಿ ಇರ್ತಿದ್ರು, ಯಾವ ಮೂಲೆಯಲ್ಲಿ ಇರ್ತಿದ್ರು ಗೊತ್ತಿಲ್ಲ, ಅಂತೂ ಇವತ್ತು ಹಿಡ್ದು ಹಾಕಿದ್ದೀನಿ ಸರ್. ಮೊದಲನೇದು, ಈಗ ನಾವು ನಿಂತ್ಕೊಂಡಿರೋ ಜಾಗದ್ದೊಂದು ಅಡ್ರೆಸ್ ಹೇಳೋಣ ಸರ್. ಇದು
ಇದು ಮೈಸೂರು ಜಿಲ್ಲೆ ಅಲ್ಲಿ ಇರೋದು, ಟಿ ನರಸೀಪುರ ತಾಲೂಕು ಬರ್ತದೆ ಇದು. ಮೈಸೂರು ಟಿ ನರಸೀಪುರದ ರಸ್ತೆ ಮಧ್ಯದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ಫಿಲ್ಮ್ ಆ್ಯಕ್ಟರ್ ದರ್ಶನ್ದು ಅಲ್ಲೇ ಒಂದು ತೋಟ ಇದೆ. ಆ ತೋಟದ ಪಕ್ಕದಲ್ಲಿ ಮುಂದೆ ಹೋದರೆ ಇಂಡೋವಾಳು ಅಂತ ಬರುತ್ತೆ.
ಇಂಡವಾಳ. ಹ್ಞೂ ಹ್ಞೂ
ಇಂಡೋವಾಳ ಅಂತೇಳಿ ಈ ಗ್ರಾಮದ ಹೆಸರು ಇಂಡೋವಾಳ ಅಂತೇಳಿ. ಈ ಇಂಡೋವಾಳದಲ್ಲಿ ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರು. ಸಾಧಾರಣ ನನಗೆ ಏನಾಗ್ತಂದರೆ ಎಲ್ಲರದ್ದು ತೋಟ ಮಾಡಿಸ್ತೀನಿ, ಆ ಊರ ಹೆಸರು ಗೊತ್ತಿರಲ್ಲ, ಓನರ್ ಹೆಸರು ಗೊತ್ತಿರೋದಿಲ್ಲ.
ಹ್ಞೂ ಮಾಡಿ ಹೋಗ್ತಾನೆ ಇರ್ತೀರಿ.
ಮಾಡ್ಕೊಂಡು ಮಾಡ್ಕೊಂಡು ಮುಂದೆ ಮುಂದಕ್ಕೆ ಹೋಗ್ತಾ ಇರೋದಷ್ಟೇ. ಬಹುಶಃ ಅವ್ರು ಬಂದ ಮೇಲೆ ಅವ್ರದ್ದು ಪರಿಚಯ ಮಾಡ್ಕೊಂಡು ನೀವು ಮಾತಾಡಿಸಿ ನೋಡಿ. ಇಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಯಾವುದೇ ಒಂದು ಮಾಡ್ಬೇಕಾದ್ರೂ ಇಲ್ಲಿ ನಾವು ಏನು ಮಾಡ್ತೀವಿ, ತೋಟನ ವಿ ಶೇಪಲ್ಲಿ ಗೇಟ್ ಕೊಟ್ಕೊಳ್ತೀವಿ.
ಹ್ಞೂ ವಿ ಹಾಂ ಅಂದರೆ ಈ ರೋಡಿಂದ ಇಷ್ಟು ಬಿಟ್ಟು ಕೊಡ್ತೀರಿ.
ವಿ ಶೇಪಲ್ಲಿ ಕೊಡ್ತೀವಿ. ಈಗ ರೋಡ್ ಇದು, ಇದು ಪಬ್ಲಿಕ್ ರೋಡ್ ಇದು.
ಹಾಂ
ಇದು ನಿಮ್ಮ ಜಮೀನು ಇಲ್ಲಿಂದ ಸ್ಟಾರ್ಟ್ ಆಗ್ತದೆ.
ಹೌದು.
ಕೆಲವು ಜನ ಏನು ಮಾಡ್ತಾರೆ, ಗೇಟ್ ಇಲ್ಲೇ ಇಟ್ಬಿಡ್ತಾರೆ.
ಹಾಂ
ಇಲ್ಲೇ ನೀವು ಗೇಟ್ ಇಡೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ನೀವು ಬಂದು ನಿಮ್ಮ ಗಾಡಿನ ತಿರುಗಿಸ್ಬೇಕಾದ್ರೆ ಅಲ್ಲಿ ಎಡಗಡೆ ಬಲಗಡೆ ಬರ್ತಾನೆ, ನೋಡೋಕ್ಕಾಗಲ್ಲ.
ಹಾಂ ಹೌದು. ಹ್ಞೂ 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 ಹ್ಞೂ
ಒಂದು ನಂಬರ್ ಟೂ ಏನಾಗ್ತದೆ ಅಂತ ಹೇಳಿದ್ರೆ, ನಿಮಗೆ ದೊಡ್ಡ ವೆಹಿಕಲ್ ಬರ್ತದೆ, ನೀವು ಅಲ್ಲಿ ಲಾರಿನ ಕಟ್ ಮಾಡೋಕ್ಕಾಗುತ್ತಾ?
ಹ್ಞೂ ಹೌದು, ಆಗಲ್ಲ.
ಕಟ್ ಮಾಡೋಕ್ಕಾಗಲ್ಲ.
ಓಕೆ, ಸಿಂಪಲ್ ಥಿಂಕು, ಬಟ್ ಇಷ್ಟು ಇದು ಇದೆ, ಪ್ರಶ್ನೆ ಇದೆ ಇದರಲ್ಲಿ.
ಹೌದು, ಇದು ಗಾಡಿ ಹಿಂಗೆ ತಿರ್ಸೋಕ್ಕಾಗಲ್ಲ, ದೊಡ್ಡ ಲಾರಿ ಕಟ್ ಮಾಡೋಕ್ಕಾಗಲ್ಲ ನೋಡಿ, ಅದು ಸ್ಟೇರಿಂಗ್ ಹಂಗೆ ಮಾಡ್ಕೊಂಡು ಕಟ್ ಮಾಡೋಕ್ಕಾಗಲ್ಲ ಒಂದು.
ಹಾಂ, ಹೌದು. ಹ್ಞೂ ಹ್ಞೂ
ಎರಡನೇದು, ಈಗ ನೀವು ಸಾಧಾರಣ ಗೇಟ್ ಹಾಕಿರೋ ಏನು ಮಾಡ್ತೀರಿ ಅಂದರೆ ಬೀಗ ಹಾಕಿರ್ತೀರಿ.
ಹ್ಞೂ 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 ಹ್ಞೂ
ನೀವೀಗ ಬಂದ್ರಿ, ನಿಮ್ಮ ತೋಟ ನೋಡಬೇಕು, ನೀವು ಇಲ್ಲಿ ನಿಲ್ಲಿಸ್ಕೊಂಡು ಇಲ್ಲಿ ಗೇಟ್ ತೆಗಿಯಕ್ಕೆ ಹೋದ್ರೆ ಒಬ್ಬ ಹಾರ್ನ್ ಮಾಡ್ತಾನೆ, ಒಬ್ಬ ಅಲ್ಲಿಂದ ಹಾರ್ನ್ ಮಾಡ್ತಾನೆ ಅಲ್ವಾ?
ಹ್ಞೂ ಹಾಗಾಗಿ ಇಷ್ಟು ಜಾಗ ಬಿಡಬೇಕು.
ಇಷ್ಟು ಜಾಗ ಬಿಟ್ಟರೆ ಅಂದರೆ ನಿಮ್ಮ ಗಾಡಿ ಇಲ್ಲಿ ನಿಲ್ಲಿಸ್ಕೊಂಡಿರಲ್ವಾ?
ಹಾಂ, ಇಲ್ಲ ಇಲ್ಲ
ಈಗ ಯಾರಿಗೂ ತೊಂದರೆ ಇದೆಯಾ? ಅವನು ನಮ್ಮ ಹತ್ರ ಅರ್ಧ ಬೀಡಿ ಸೇದೋ ನಮ್ಮನ್ನು ಪ್ರಶ್ನೆ ಮಾಡಂಗಿದ್ಯಾ?
<laughs> ಇಲ್ಲ.
ಯಾರು ಫುಲ್ ಬೀಡಿ ಸೇದಕ್ಕಾಗಲ್ಲ, ಯಾಕೆಂದ್ರೆ ಸೇದಿದ್ರೆ ಅರ್ಧ ಬೀಡಿನ, ಯಾಕಂದ್ರೆ ಬೆಂಕಿ ಹಚ್ಚಿರ್ತದಲ್ಲ, ಅದು ಅರ್ಧ ಬೀಡಿ ಆಗೋಗಿರ್ತದೆ.
ಹಾಂ,
ಈಗ ಅವನೇನೋ ಪ್ರಶ್ನೆ ಮಾಡಂಗಿದ್ಯಾ?
ಇಲ್ಲ.
ಇಲ್ಲ.
ಹ್ಞೂ
ಆಮೇಲೆ ನೀವು ಹೊರಗಡೆ ಹೋಗುವಾಗ ಗಾಡಿ ಲಾಕ್ ಮಾಡ, ಅಲ್ಲಿ ಗೇಟ್ ಮಾಡುವಾಗ ಗಾಡಿ ಇಲ್ಲಿ ನಿಲ್ಲಿಸ್ಕೊಳ್ತೀರಿ, ಈ ಗೇಟ್ ಲಾಕ್ ಮಾಡ್ಕೊಳ್ಳಿ, ಆರಾಮಾಗಿ ಐದು ನಿಮಿಷ ಮಾತಾಡಿ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ನಾವು ಬಂದು ಎಲ್ಲಿ ಎಷ್ಟೊತ್ತಾಯ್ತು, ಈಗ ನಾವು ಮಾತಾಡ್ತಾ ಇದೀವಲ್ಲ, ಅಂದ್ರೆ ಯಾರಿಗೂ ಪಬ್ಲಿಕ್ ಸಾರ್ವಜನಿಕ ತೊಂದರೆ ಆಗಿದೆಯಾ?
ಹೌದು. ಇಲ್ಲ. ಹ್ಞೂ
ನಿಮ್ಮ ಸ್ನೇಹಿತರು ನಿಮ್ಮ ಜೊತೆಲಿ ಒಬ್ಬ ಬರ್ತಾನೆ, ಅವನದೊಂದು ಕಾರ್ ಇರುತ್ತೆ, ಅವ್ನ ಕಾರು ಇಲ್ಲಿ ನಿಂತ್ಕೊಳ್ಳಿ ಅಲ್ವಾ?
ಹ್ಞೂ ಇಷ್ಟು ಜಾಗ ಬಿಡಬೇಕು.
ಇಷ್ಟು ಜಾಗ ಇಲ್ಲಿ ಬಿಡಬೇಕು.
ಅಂದಾಜು ಎಷ್ಟಿದೆ ಸರ್ ಇದು?
ಇದು ಇಲ್ಲಿಂದ ಸ್ಟಾರ್ಟಿಂಗು ಮೂವತ್ತಡಿ ತಗೊಳ್ತೀವಿ, ಮೂವತ್ತಡಿ ಇಲ್ಲಿ ತಗೊಳ್ತೀವಿ.
ಹಾಂ ಹ್ಞೂ
ಅದು ಹೋಗ್ತಾ ಹೋಗ್ತಾ ಇಲ್ಲಿಗೆ ಏನಂದ್ರೆ ಹದಿನಾಲ್ಕು ಹದಿನಾರು ಅಡಿ ಮಾಡ್ಕೋಬೋದು. ಇಲ್ಲಿ
ಹಾಂ ಹಾಂ ಅಲ್ಲಿ ಮೂವತ್ತಡಿ, ಇಲ್ಲಿ ಹದಿನಾಲ್ಕು ಅಡಿ.
ಇಲ್ಲಿ ಹದಿನಾಲ್ಕು ಅಡಿ ಇಟ್ಕೊಳ್ಬೋದು, ನೀವು ಹನ್ನೆರಡು ಅಡಿನೂ ಇಟ್ಕೊಳ್ಬೋದು ಇಲ್ಲಿ.
ಓಕೆ. ಹಾಂ ಹಾಂ ಹಾಂ
ಅದು ವಿ ಶೇಪಲ್ಲಿ ಬರ್ತದೆ. ಅದು ವಿ ಶೇಪಲ್ಲಿ ಬಂದರೆ ನಿಮಗೆ ಈಗ ದೊಡ್ಡ ಲಾರಿ ಬರ್ಬೇಕಂತ ಹೇಳಿ ಕಟ್ ಮಾಡ್ಕೊಂಡು ಇಲ್ಲಿ ನುಗ್ಬೋದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ನೀವು ಈಗ ಇಲ್ಲಿಂದ ಬಂದರೆ ಹಿಂಗೆ ಬಂದಾಗ ಹಿಂಗೆ ಕಟ್ ಮಾಡ್ಕೊಂಡು ಹಿಂಗೆ ನುಗ್ಬೋದು ಅಲ್ವಾ?
ಓಕೆ. ಓ, ಮೊದಲನೇದೇ ಅದ್ಭುತ.
ಮೊದಲು ಇದೇ ಇದೇ ಫಸ್ಟ್ ನೀವು ಆಯಿತಾ.
ಓಕೆ, ಗೇಟ್ ಫಸ್ಟ್. ಹಾಂ.
ನಾಳೆಗೊಂದು ವೇಳೆ ಸರ್ಕಾರ ನಿಮ್ಮ ರೋಡ್ನ ಇಪ್ಪತ್ತಡಿ ಜಾಸ್ತಿ ತಗೊಳ್ತದೆ, ಗೇಟ್ ಹೋಗಲ್ವಾ?
ಹ್ಞೂ ಹ್ಞೂ ಹ್ಞೂ
ಗೇಟ್ ಉಳಿಯುತ್ತಾ? ಬೇಲಿ ಹೋಗ್ಬೋದು, ಗೇಟ್ ಉಳಿಯುತ್ತಾ?
ಹ್ಞೂ ಉಳಿಯುತ್ತೆ.
ಆಮೇಲೆ ಇನ್ನೊಂದು ಎರಡು ವರ್ಷ ಯೋಚನೆ ಮಾಡಿ ಬೇಕಾದ್ರೆ ಒಳಗೆ ಹಾಕೋಬೋದಾ?
ಹ್ಞೂ
ಇದಕ್ಕೆಲ್ಲ ಏನು ಮಾಡೋಕೆ ನಾವು ಗೇಟು ಭಾಳ ಮುಖ್ಯ, ಗೇಟು.
ಹ್ಞೂ ಓಕೆ. ಹ್ಞೂ
ಮತ್ತು ಯಾರೇ ತೋಟ ಮಾಡಿದ್ರೆ ನಾನು ಫಸ್ಟ್ ಕೇಳ್ಕೊಳ್ಳೋದೇನಪ್ಪ, ಬೇಲಿ ಹಾಕ್ಸಿ ಅಂತ.
ಹ್ಞೂ ಹಾಂ ಓಕೆ.
ಬೇಲಿ ಹಾಕಲೇಬೇಕು, ಬೇಲಿ ಹಾಕಲೇಬೇಕು. ಯಾಕೆಂದರೆ ಹೆಣ್ಣು ಮಕ್ಕಳಿಗೆ ತಾಲಿ ಎಷ್ಟು ಮುಖ್ಯನೋ ಹೊಲಕ್ಕೆ ಬೇಲಿನೂ ಅಷ್ಟು ಮುಖ್ಯ.
ಹ್ಞೂ ಹ್ಞೂ ಓಹೋ. ಹಾಂ ಓಕೆ.
ಇದು ಭಾಳ ಇಂಪಾರ್ಟೆಂಟ್ ಇದು.
ಹಾಂ
ಹಾಂ, ಈಗ ಏನಾಗ್ತಂದರೆ ಒಂದು ಹೆಣ್ಣು ಮಗುನ ಕುತ್ತಿಗೆ ಒಂದು ತಾಲಿ ಇದೆ ಅಂದರೆ ನಮಗೊಂದು ಭಾಳ ಒಂದು ಗೌರವದಲ್ಲಿ ಒಂದು ಬರ್ತದೆ, ಒಂದು ತುಂಬ ಅದ್ರ ಮೇಲೆ ಒಂದು ರೆಸ್ಪೆಕ್ಟ್ ಇರ್ತದೆ ಅಲ್ವಾ?
ಹ್ಞೂ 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 ಹ್ಞೂ
ಹಾಗೆ ಇದು ಬೇಲಿ ಭಾಳ ಮುಖ್ಯ.
ಹ್ಞೂ
ಅದು ಬೇಲಿ ಮಾಡ್ಬೇಕಾದ್ರೆ ಹೀಗೆ. ಆಮೇಲೆ ಏನು ಮಾಡ್ತೀವಿ ಅಂದರೆ ಸ್ವಲ್ಪ ನೋಡಿ ಇಲ್ಲಿ ನುಗ್ಗಿದ ತಕ್ಷಣ ಒಂದು ಸ್ವಲ್ಪ ಜಾಗ ನೀವು ಇಲ್ಲಿ ಫ್ರೀ ಬಿಟ್ಕೊಳ್ಬೇಕು, ಇಲ್ಲಿ
ಹಾಂ ಹಾಂ ಸ್ವಲ್ಪ ಜಾಗ ಬಿಟ್ಕೋಬೇಕು.
ಸ್ವಲ್ಪ ಬಿಟ್ಕೋಬೇಕು.
ಹಾಂ.
ಯಾಕೆಂತಂದರೆ ಈಗ ಯಾರೋ ಒಬ್ರು ಸ್ನೇಹಿತರು, ಈಗ ನಿಮ್ಮ ಮುಂದೆ ಫ್ಯೂಚರಲ್ಲಿ ನೀವು ಒಂದು ದೊಡ್ಡ ಮನೆ ಕಟ್ಟಬೇಕು ಅಂತ ಇರ್ತೀರಿ, ಅಥವಾ ನಿಮ್ಗಲ್ಲಿ ಒಂದು ಹತ್ತಾರು ಜನ ಸ್ನೇಹಿತರು ಬರ್ತಾರೆ, ಆಗ ಒಂದು ದೊಡ್ಡ ವೆಹಿಕಲ್ ಬಂದು ಕಟ್ ಮಾಡಿ ಎಲ್ಲಿ ಕಟ್ ಮಾಡಬೇಕು?
ಹ್ಞೂ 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 ಹ್ಞೂ
ಇಲ್ಲಿ ಕಟ್ ಮಾಡಬೇಕು.
ಹ್ಞೂ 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 ಓಕೆ.
ಅಥವಾ ನಿಮ್ಮಲ್ಲಿ ಏನೋ ಒಂದು ಇಪ್ಪತ್ತೈದು ಜನ ಇಟ್ಬಿಟ್ಟು ಒಂದು ಫಂಕ್ಷನ್ ಮಾಡ್ತೀರಿ ಅಂತ ಇಟ್ಕೊಳ್ಳಿ, ಅವ್ರದ್ದೆಲ್ಲ ಗಾಡಿ ಏನು ನಿಮ್ಮಲ್ಲಿ ಯಾರು ಸಣ್ಣ ಪುಟ್ಟವ್ರು ಬರ್ತಾರಾ?
ಹ್ಞೂ ಹ್ಞೂ ಇಲ್ಲ.
ಬಸ್ ಬರ್ತದ? ಸರ್ಕಾರಿ ಬಸ್ ಬರ್ತದ?
ಹ್ಞೂ ಹ್ಞೂ
ಬಂದರೆ ಅಲ್ಲಿ ನಿಲ್ಲಿಸ್ಬಿಟ್ಟು ಅವ್ನು ಹೋಗ್ತಾನೆ. ಇಲ್ಲಿ ಬಂದಾಗ ಒಂದು ಇಪ್ಪತ್ತೈದು ಕಾರ್ ನಿಲ್ಬೋದ ಇಲ್ಲಿ?
ಹ್ಞೂ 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 ಹ್ಞೂ
ಎಲ್ಲರೂ ಮಾಡ್ಕೋಬೇಕು ಅಂತೇನಿಲ್ಲ, ಆದರೆ ನಿಮ್ಮ ನಿಮ್ಮ ಜಾಗದ ತಕ್ಕಕ್ಕೆ ಅನುಕೂಲವಾಗಿ ನೀವು ಒಂದು ಸ್ವಲ್ಪ ಜಾಗವನ್ನು ಫ್ರೀ ಬಿಡಬೇಕು.
ಹ್ಞೂ ಹ್ಞೂ ಮಾಡ್ಕೋ ಬಿಡಬೇಕು.
ಬಟ್ ಇಲ್ಲೆಲ್ಲೂ ಜಾಗ ಯಾವುದು ವೇಸ್ಟ್ ಆಗಲ್ಲ.
ಹ್ಞೂ
ಇದು ನಾನು ನೀವು ಇಲ್ಲಿ ಥರ ಈ ಥರ ಬಳಸ್ಕೊಳ್ಬೇಕು.
ಹ್ಞೂ
ಇಲ್ಲಿ ಬಳಸ್ಕೊಂಡು ನಾವೇನು ಮಾಡ್ತೀವಿ ಅಂದರೆ, ಈಗ ಇದು ಇಲ್ಲಿ ಬಿದಿರು, ಇಲ್ಲಿ ಬಿದಿರು, ಈ ಬಿದಿರನ್ನ ನಾವು ಯಾಕೆ ಇಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ, ಬೋರ್ವೆಲ್ಲಿಂದ ನೀವು ಬಿದಿರನ್ನ ಒಂದು ಹದಿನೈದು ಅಡಿ ದೂರದಲ್ಲಿ ಒಂದು ಬಿದಿರು ಹಾಕೊಳ್ಳೇಬೇಕು.
ಹ್ಞೂ ಹಾಂ ಓಕೆ. ಹ್ಞೂ ಬೋರ್ವೆಲ್ ಇದೆ ಇಲ್ಲಿ.
ಇಲ್ಲಿ ನೋಡಿ, ಅಲ್ಲಿ ಬೋರ್ವೆಲ್, ಅಲ್ಲಿ ಬೋರ್ವೆಲ್.
ಅಲ್ಲಿ ಬೋರ್ವೆಲ್ ಇದೆ. ಹಾಂ, ಓಕೆ.
ಒಂದು ಹದಿನೈದರಿಂದ ಇಪ್ಪತ್ತಡಿ ದೂರದಲ್ಲಿ ನೀವು ಬಿದಿರು ಹಾಕೋದು. ಇಲ್ಲೂ ನೋಡಿ, ಇಲ್ಲೊಂದು ಬೋರ್ವೆಲ್ ಇದೆ.
ಹ್ಞೂ
ಈ ಬೋರ್ವೆಲ್ಗೂ ಬಿದಿರಿಗೂ ಏನು ಸಂಬಂಧ ಅಂತ ಹೇಳಿದ್ರೆ, ಈ ಬಿದಿರು ಇರೋ ಬೋರ್ ಇರೋ ಕಡೆ ಬಿದಿರು ಇದ್ದಾಗ ನೀರಿನ ಸೆಲೆಯನ್ನು ಅದು ಕಂಟ್ರೋಲ್ ಮಾಡ್ತದೆ ಅಂತ.
ಹ್ಞೂ ನೀರಿನ ಸೆಲೆಯನ್ನು ಕಂಟ್ರೋಲ್ ಮಾಡ್ತದೆ.
ಕಂಟ್ರೋಲ್ ಎತ್ತದ ಮೇಲೆ,
ಓಹೋ, ಕಂಟ್ರೋಲ್ ಅಲ್ಲ, ಇನ್ನೂ ಉತ್ಪತ್ತಿ ಆಗುತ್ತೆ.
ಮೇಲೆ ಮೇಲೆ ಉತ್ಪತ್ತಿ ಆಗ್ತದೆ.
ಓಕೆ. ಹಾಂ.
ಅದಕ್ಕೆ ಹಾಕೋದು.
ಹ್ಞೂ ಹ್ಞೂ
ತುಂಬ ಹತ್ತಿರ ಯಾಕೆ ಹಾಕ್ಬಾರ್ದು ಅಂದರೆ, ನಾಳೆಗೆ ಇದು ಲಾರಿ ಗೀರಿ ಬಂದರೆ ಆ ಬಿದಿರು ಸ್ಪ್ರೆಡ್ ಆಗ್ತಾ ಆಗ್ತಾ ಇದು ಬಂದು ಮುಟ್ಟಬಾರ್ದು ಅಂತ.
ಹ್ಞೂ
ಅದಕ್ಕೆ ಒಂದು ಇಪ್ಪತ್ತಡಿ ದೂರದಲ್ಲಿ ಹಾಕಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹಾಂ
ಈಗ ಅದು ಬೆಳೀತಾ ಬೆಳೀತಾ ಸ್ಪ್ರೆಡ್ ಆಗ್ತದೆ.
ಹಾಂ.
ಈಗ ನಿಮಗೆ ಇಲ್ಲಿ ನಾಳೆಗೆ ಏನಾದ್ರು ರಿಪೇರಿ ಬರಬೇಕಿಲ್ಲಿ, ಬಂದು ಗಾಡಿ ನಿಂತ್ಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಗ್ತದೆ ನಿಮಗೆ, ಈ ಬಿದಿರು ನಮಗೆ ಇಲ್ಲಿ ತೊಂದರೆ ಆಗ್ಬಾರ್ದು.
ಓಕೆ.
ಇದು ನೋಡಿ, ಇವಾಗ ಇದು ಒಂದು ವರ್ಷ ಮೂರು ತಿಂಗಳದ್ದು ಬಿದಿರು ಇದು.
ಹ್ಞೂ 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 ಓಕೆ.
ನಡುವಾಗ ಇಷ್ಟೇ ದಪ್ಪ ಇದ್ದಿದ್ದು,
ಹ್ಞೂ ಹ್ಞೂ ಓಕೆ.
ಇಷ್ಟೇ ದಪ್ಪ ಇದ್ದಿದ್ದು ಬಿದಿರು.
ಹಿಂದೆ ಒಂದೇ ಹಾಕ್ಬೇಕಾ, ಸುಮಾರು ಹಾಕಿದ್ರೆ ನಡೆಯುತ್ತಾ?
ಇದು ಸುಮಾರು ಹಾಕಿದ್ರೆ ನಡೆಯುತ್ತೆ.
ಹ್ಞೂ ಹ್ಞೂ
ಬಟ್ ನೀವು ಬಿದಿರು ಹಾಕ್ಬೇಕಾದ್ರೆ ಭಾಳ ಯೋಚನೆ ಮಾಡಿ ಹಾಕ್ಬೇಕು.
ಹ್ಞೂ ಹ್ಞೂ
ಯಾಕೆಂದ್ರೆ ಅದು ಸ್ಪ್ರೆಡ್ ಆಗ್ತಾ ಆಗ್ತಾ ಪಕ್ಕದ ತೋಟದ ಅಬ್ಜೆಕ್ಷನ್ ಇರಬಾರ್ದು.
ಹೋ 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 ಹಾಂ ಹಾಂ ಹ್ಞೂ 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 ಹ್ಞೂ
ಎಲ್ಲಿ ಹಾಕ್ಬೋದಂದ್ರೆ, ನಿಮ್ಮ ಜಮೀನು ಪಕ್ಕದಲ್ಲಿ ತೊರೆ ಇದೆ, ಹಳ್ಳ ಇದೆ, ಹರಿತಾ ಇದೆ, ಅಲ್ಲಿ ಹಾಕಬೇಕು. ಆಮೇಲೆ ನೀವೇನು ಮಾಡ್ಬೇಕಂದ್ರೆ, ಈ ಯಾವುದೋ ಫಾರೆಸ್ಟ್ ಜಾಗ ಇದೆ, ಆ ಬೇಲಿ ಪಕ್ಕದಲ್ಲಿ ಹಾಕ್ಬೋದು.
ಹ್ಞೂ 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 ಹ್ಞೂ
ಅದೇ ಜಮೀನಲ್ಲಿ ಒಂದು ಎರಡು ಹಾಕೋದು ಸಾಕು.
ಸಾಕು.
ನಾನು ಪ್ರತಿಯೊಬ್ಬರಿಗೆ ಹೇಳ್ತೀನಿ, ಏನಂತ ಹೇಳಿದ್ರೆ ಅವ್ರು ಹೇಳಿ ಹೇಳ್ತಿರ್ಲಿ, ಅವ್ರದ್ದು ಮೆನು ಅಂತ ಹೇಳ್ತೀರಾ, ಏನು ಹೋಟ್ಲಲ್ಲಿ ಏನು ಹೇಳ್ತೀರಿ ನೀವು, ಅದಕ್ಕೆ ಒಂದು ಚಾ ಚೀಟಿ ಕೊಡ್ತಾರಲ್ಲ, ಏನು ಹೇಳ್ತಾರೆ ಅದಕ್ಕೆ?
ಹ್ಞೂ ಹೌದು, ಮೆನುನೇ. ಹ್ಞೂ, ಮೆನುನೇ.
ಅದು ಮೆನುನಲ್ಲಿ ಅದು ಇಲ್ಲದೇ ಇದ್ರು ನಾವೇನು ಮಾಡ್ತೀವಿ ಅಂದರೆ, ಅವ್ರ ಇದರಲ್ಲಿ ಕಂಪಲ್ಸರಿ ಒಂದು ಬಿದಿರು, ಒಂದು ಅರಳಿ ಮರ, ಒಂದು ಆಲದ ಮರ, ಒಂದು ಹೊಂಗೆ ಮರ, ಒಂದು ಬಿಲ್ಪತ್ರೆ ಮರ, ಇದಿಷ್ಟನ್ನು ನಾವು ಮಷನ್ ಶುಡ್ ಹಾಕಿ ಹಾಕ್ತೀವಿ.
ಹ್ಞೂ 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 ಓಹೋ, ಹೌದಾ?
ಹ್ಞೂ
ಓಕೆ.
ಈಗ ನೀವು ನಾವು ಎಷ್ಟೇ ದುಡಿದ್ರು ನಮ್ಮ ಹೆಂಡತಿ ಮಕ್ಳಿಗೆ ಎಷ್ಟು ಕೊಟ್ರು ಅದ್ರ ಲೆಕ್ಕಕ್ಕಿಲ್ಲ. ಅದು ಈ ಪರಿಸರಕ್ಕೆ ಅನಾಥಾಶ್ರಮ ವೃದ್ಧಾಶ್ರಮ ಕೊಟ್ಟು ಹೋಗ್ತಿರಲ್ಲ, ಅದು ಮಾತ್ರ ಲೆಕ್ಕ
ಹಾಂ ಹಾಂ. ಓಹೋ, ಪ್ರಕೃತಿನ ತಲೆಯಲ್ಲಿ ಇಟ್ಕೊಂಡು ಅದು ಮುಂದೆ.
ಇಟ್ಕೊಂಡು ಹೋಗ್ಬೇಕು.
ಹಾಂ.
ಯಾಕೆಂದ್ರೆ ನಾವು ಮಾಡುವಂಥ ತ್ಯಾಗದ ಮರ, ಒಂದೇ ಮರ, ನಿಮ್ಮ ಸಿಲ್ವರು, ಮಹಾಗನಿ, ಇದನ್ನೆಲ್ಲ ನೀವು ನೀವು ಇಲ್ದಿದ್ರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಕಟ್ ಮಾಡಿ ಮಾರ್ಕೋತಾರೆ.
ಹ್ಞೂ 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 ಹ್ಞೂ
ಅರಳಿ ಮರ ಯಾರೂ ಮಾರಲ್ಲ, ಅಲ್ಲೇ ಇರ್ತದೆ ಅದು. ಆಲದ ಮರನೂ ಮಾರಲ್ಲ, ಅದು ಅಲ್ಲೇ ಇರ್ತದೆ.
ಹ್ಞೂ
ಬಿಲ್ಪತ್ರೆ ಮರನೂ ಮಾರಲ್ಲ, ಅದು ಅಲ್ಲೇ ಇರ್ತದೆ.
ಹ್ಞೂ ಓ, ಹಿಂಗೆ ಆಯ್ಕೆ ಮಾಡ್ಕೊಂಡಿದ್ರಿ. ಹಾಂ, ಓಕೆ.
ಇದು ಅಲ್ಲಿ ಇರ್ತದೆ. ಯಾರಪ್ಪ ಅಂದರೆ ಇಂಥ ಒಬ್ಬ ಮುತ್ತಿ ಹಾಕ್ಬಿಟ್ಟು ಹೋಗಿದ್ದಾನೆ ಅಂತ ಹೇಳ್ತಾರೆ.
ಓ, ಎಲ್ಲ ಕಡೆ ನೀವು ಮಾಡಿದಿರಿ ಇದನ್ನು.
ಎಲ್ಲ ಕಡೆ ನಾವು ಅದು ಮಸ್ಟರ್ಡ್ should ಅದು ಹಾಕಿ ಹಾಕ್ತೀವಿ.
ಹ್ಞೂ ಹ್ಞೂ ಇದು ಎಷ್ಟು ವರ್ಷದ ತೋಟ ಸರ್?
ಇದೀಗ ಒಂದು ವರ್ಷ ನಾಲ್ಕು ತಿಂಗಳಾಗಿದೆ.
ಹ್ಞೂ ಒಂದು ವರ್ಷ ನಾಲ್ಕು ತಿಂಗಳು.
ನಾಲ್ಕು ತಿಂಗಳು ಐದು ತಿಂಗಳು ಅಷ್ಟೇ, ನಾಲ್ಕು ತಿಂಗಳು ಲೆಕ್ಕ.
ಹಾಂ, ಮೊದಲು ಇದು ಬಂದಾಗ ಹಿಂಗಿತ್ತಿದು ಜಮೀನು ಹಿಂಗಿತ್ತ?
ಇದು ಅವ್ರದ್ದು ಚಿತ್ರ ಎಲ್ಲ ಕೊಟ್ಬಿಟ್ಟು ನೋಡ್ಬಿಟ್ರೆ ನೀವು, ಏನಿಲ್ಲ ಇದು ಈ ಜಾಗದಲ್ಲಿ ಏನೂ ಇಲ್ಲ.
ಹಾಂ, ಒಂದು ವರ್ಷ ಮೂರು ತಿಂಗಳಲ್ಲಿ ಈ ಜಾದು ಮಾಡಿದಿರಿ.
ಖಂಡಿತ ಸಾಧ್ಯ ಇದೆ, ಸಾಧ್ಯ ಇದೆ.
ಸಾಧ್ಯ ಇದೆ.
ಭೂಮಿಗೆ ಆ ಶಕ್ತಿ ಇದೆ. ಆದರೆ ನೀವು ಏನು ಮಾಡಬೇಕು, ಇಲ್ಲಿ ಒಂದು ವಿಷಯ ಏನಿರುತ್ತೆ, ಕೃಷಿ ಅಂದರೆ ಏನಂತ ಹೇಳಿದ್ರೆ ಯಾವ ಗಿಡವನ್ನು ಎಲ್ಲ ಹಾಕಬೇಕು, ಯಾವಾಗ ಹಾಕಬೇಕು, ಎಷ್ಟು ನೀರು ಕೊಡಬೇಕು ಅನ್ನೋದು ಭಾಳ ಮುಖ್ಯ ಇಲ್ಲಿ.
ಹಾಂ
ಯಾವ ಗಿಡವನ್ನು ಯಾವ ಗಿಡದ ಪಕ್ಕ ಹಾಕಬೇಕು, ಯಾವ ಡಿಸೈನಲ್ಲಿ ಹಾಕಬೇಕು, ಹೇಗೆ ಹಾಕಬೇಕು, ಯಾವಾಗ ಹಾಕಬೇಕು, ಎಷ್ಟು ಹಾಕಬೇಕು, ಇದು ಭಾಳ ಮುಖ್ಯ. ಈಗ ಅಡುಗೆ ಅಂದರೆ ಎಲ್ಲರೂ ಭಟ್ರು ಹಾಕೋಕ್ಕಾಗಲ್ಲ, ಸಾಮಾನು ತಂದು ಕೊಡ್ಬೋದು ನೀವು. ನೋಡಿ ಇವಾಗ ಒಂದು ಎಕ್ಸಾಂಪಲ್, ಇವಾಗ ನೀವು ಬಿಸಿ ನೀರಿಗೆ, ಕೇರಳದಲ್ಲಿ ಬಿಸಿ ನೀರಿಗೆ ಟೀ ಸೊಪ್ಪನ್ನ ಹಾಕ್ಬಿಟ್ಟು ಟೀ ಕೊಡ್ತಾನೆ, ಆ ಟೀ ಹೆಂಗಿರುತ್ತೆ?
ಹ್ಞೂ
ಮಹಾರಾಷ್ಟ್ರದ ಕಡೆ ಟೀನ ಚೆನ್ನಾಗಿ ಕುದಿಸಿ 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 ಕೊಡ್ತಾರೆ, ಆ ಟೀ ಹೆಂಗಿರುತ್ತೆ?
ಹ್ಞೂ
ಅದೇ ನಮ್ಮ ಕರ್ನಾಟಕದಲ್ಲಿ ಮಾಡ್ತಾರೆ, ಕಾಯಿಸಿ ಇಷ್ಟು ಕಾಯಿಸಿ ಇಟ್ಟು ಕೊಡ್ತಾರೆ, ಅದು ಹೆಂಗಿರುತ್ತೆ?
ಹ್ಞೂ
ಟೀ ಮಾಡೋದ್ರಲ್ಲೂ ಅನೇಕ ಮೆಥಡ್ ಹೇಗಿದೆಯೋ ಅದೇ ಮೆಥಡು ನಮ್ಮ ಕೃಷಿಯಲ್ಲೂ ಇರುತ್ತೆ.
ಓಕೆ. ಹ್ಞೂ ನೀವು ಇದನ್ನು ಸ್ಟಾರ್ಟಿಂಗ್ ತೊಗೊಂಡ್ರಲ್ಲ, ಹಂಗೆ ತೋರಿಸ್ತಾನೆ ಮಾತಾಡೋಣ.
ಹಾಂ ಹಾಂ ಎಲ್ಲ ನೋಡಿ. ಆಮೇಲೆ ಏನು ಮಾಡ್ತೀವಿ ಅಂದರೆ, ನಾವು ಬೇಲಿಗೆ ಏನು ಮಾಡ್ತೀವಿ ಅಂದರೆ ಜಟ್ರೋಪ ಅಂತ ಹಾಕ್ತೀವಿ.
ಹ್ಞೂ ಏನಿದು?
ಜಟ್ರೋಪ ಅಂದ್ಬಿಟ್ಟು, ಜಟ್ರೋಪ ಅಂತ.
ಜಟ್ರೋಪ. ಹಾಂ ಹಾಂ
ಇದು ಎಂತಂದರೆ ಇದು ತುಂಬ ತುಂಬ ಇಂಪಾರ್ಟೆಂಟ್, ಇದು ಜಟ್ರೋಪ ಅಂತೇಳಿ.
ಹಾಂ ಹಾಂ
ಈ ಜಟ್ರೋಪ ನಾವು ಬೇಲಿಗೆ ಹಾಕೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ನಿಮ್ಮ ಪಕ್ಕದಲ್ಲಿ ಯಾರೋ ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾ ಇರ್ತಾರೆ, ಅದ್ರದ್ದು ಸೈಡ್ ಎಫೆಕ್ಟ್ ನಿಮ್ಮ ಜಮೀನಿಗೆ ಬರಲ್ಲ.
ಹ್ಞೂ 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 ಹ್ಞೂ
ಯಾರೋ ಒಬ್ಬ ಸ್ಪ್ರೇ ಹೊಡಿತಾನೆ, ಯಾರೋ ಒಬ್ಬ ಯೂರಿಯಾ ಹಾಕ್ತಾನೆ, ಯಾರೋ ಒಬ್ಬ ಸೂಪರ್ ಹಾಕ್ತಾನೆ, ಏನೇನೋ ಮಾಡ್ತಾನೆ, ಆ ಸೈಡ್ ಎಫೆಕ್ಟ್ ನಿಮ್ಮ ಜಮೀನಿಗೆ ಬರಲ್ಲ.
ಹ್ಞೂ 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 ಓಹೋ
ಮತ್ತು ನಮ್ಮ ಕೃಷಿಯಲ್ಲಿ ಮಿತ್ರ ಕೀಟಗಳು, ಶತ್ರು ಕೀಟಗಳು ಅಂತ ಎರಡಿದೆ.
ಹ್ಞೂ ಹ್ಞೂ ಹ್ಞೂ
ಮಿತ್ರ ಕೀಟಗಳೆಲ್ಲ ಹಾಲ್ಟ್ ಆಗೋದು ಇಲ್ಲಿ, ಈ ಗಿಡದಲ್ಲಿ ಹಾಲ್ಟ್ ಆಗ್ತವೆ.
ಓಕೆ.
ಈ ಗಿಡ ನಿಮ್ಮಲ್ಲಿ ಇಲ್ಲ ಅಂದರೆ ಇದೆಲ್ಲಿದೆಯೋ ಅಲ್ಲ ಹಾಲ್ಟ್ ಆಗಿ, ಈಗ ಬೆಂಗಳೂರು ಒಂದರದಲ್ಲಿ ಕೆ ಎಸ್ ಆರ್ ಪಿ ಇದ್ದರೆ, ಬಿಜಾಪುರದಲ್ಲಿ ಗಲಾಟೆ ಆದರೆ ಕೆ ಎಸ್ ಆರ್ ಪಿ ಅವ್ರು ಬರೋ ಗಂಟೆ ಅಲ್ಲಿ ಮುಗಿದೋಗಿರ್ತದೆ.
ಹಾಂ ಹಾಂ ಹೌದು,
ಬಿಜಾಪುರದಲ್ಲೇ ಕೆ ಎಸ್ ಆರ್ ಪಿ ಇದ್ದರೆ
ಹಾಂ ಹಾಂ ಬೇಗ ಸಾಲ್ವ್ ಆಗೋಗುತ್ತೆ. ಹಾಂ ಹಾಂ
ಹಾಗೇನೆ ಈಗೇನಾಗಿದೆ ಅಂದರೆ, ಇದನ್ನು ನಿಮ್ಮ ಜಮೀನು ಸುತ್ತ ನೀವು ಬೌಂಡ್ರಿ ಹಾಕೊಳ್ಬೇಕು.
ಹ್ಞೂ
ಮತ್ತು ಇದಕ್ಕೆ ಐದು ವರ್ಷ ಮಳೆ ಇಲ್ಲದಿದ್ರೂ ಈ ಗಿಡ ಸಾಯಲ್ಲ.
ಓಹೋ ಹೋ ಹಾಂ
ಮತ್ತು ಇದನ್ನ ಯಾವುದೇ ಆಡು ದನ ತಿನ್ನಲ್ಲ.
ಹ್ಞೂ
ಮತ್ತು ಇದ್ರಲ್ಲಿ ಬರೋ ಕಾಯಲ್ಲಿ ಇವತ್ತು B T S bus thirty percent biodiesel ಓಡ್ತಾ ಇರೋದೇ ಈ ಜಟ್ರೋಪದಲ್ಲಿ.
ಓಹೋ
ಮತ್ತು ಎಂಥ ಹಲ್ಲು ನೋವು ಇರೋರು ಸಮೇತ ಅಷ್ಟೇ, ಈ ಎಲೆನ ಕಿತ್ಬಿಟ್ಟು ಇದನ್ನ ಹಲ್ಲು ಉಜ್ಜಿಬಿಟ್ರೆ ಹಲ್ಲು ನೋವು ವಿತಿನ್ ಸೆಕೆಂಡಲ್ಲಿ ನಿಂತೋಗುತ್ತೆ.
ಹ್ಞೂ ಓಹೋ, ಅಷ್ಟು ಪವರ್ಫುಲ್ ಇದು.
ಅಷ್ಟು ಪವರ್ಫುಲ್ ಇದು.
ಓಕೆ ಓಕೆ
ಮತ್ತು ನಿಮ್ಮ ದೇಹದಲ್ಲಿ ಗಜಕರ್ಣ ಮತ್ತು ಅದು ಇದು ಅಂತ ಏನೇನೋ ಹೇಳ್ತಾರಲ್ಲ, ಏನು ಗಜಕರ್ಣ ಆಯಿತು, ಕಜ್ಜಿ ಆಯಿತು, ತುರಿ ಆಯಿತು, ಆಮೇಲೆ ಏನೇನೋ ಇದು ಏನು ಸೋಲಸಿಸ್ ಎಲ್ಲ ಆಯಿತು ಅಂತೇಳಿ, ಅದಕ್ಕೆ ಈ ಹಾಲನ್ನು ಹಾಕಿ, ಗಜಕರ್ಣ ಹಾಲನ್ನು ಹಾಕಿ, ಇದು ತುಂಬ ಒಳ್ಳೆಯದು.
ಹ್ಞೂ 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 ಓಹೋ ಹೋ ಹೋ
ನೋಡಿ ನೋಡಿ ಯಾವ ಕಲರ್ ಬಂತು ನೋಡಿ ಇದು.
ಹ್ಞೂ ಔಷಧೀಯ ಗುಣನೂ ಕೂಡ ಹೊಂದಿದೆ.
ಮ್ಯಾಜಿಕ್ ಮಾಡಲ್ಲ
ಏನಪ್ಪ ಅದ್ಭುತ. ಹಾಂ, ಏನು ನೀವೇ ದೊಡ್ಡ ಮ್ಯಾಜಿಕ್ರಪ್ಪ. ಹಾಂ
ಅಲ್ಲ, ಇರೋದು ಇರೋದನ್ನ ಹೇಳ್ತಾ ಇರೋದಷ್ಟೇ. ಇದೆಲ್ಲ ಇದೆ, ಇದನ್ನ ಬಿಟ್ಬಿಟ್ಟು ನಾವು ಏನೇನೋ ಮಾಡೋಕೆ ಹೋಗ್ಬಾರ್ದು.
ಹಾಂ ಹಾಂ ಓಕೆ, ಇದು ಮಸ್ಟ್ ಒಂದು ಬಿದುರಾಯಿತು.
ಬಿದ್ರಾಯ್ತು, ಇದಾಯ್ತು.
ನೆಕ್ಸ್ಟ್ ಹಾಂ
ಇದಾದ್ಮೇಲೆ ನಾವೇನು ಮಾಡ್ತೀವಿ ಅಂದರೆ, ಬೇಲಿಂದ ನಾಲ್ಕಡಿ ಒಳಗಡೆ ಎಸ್ ಬಿ ಎಮ್ ಅಂದ್ಬಿಟ್ಟು ಒಂದು ಸಿಲ್ವರು, ಒಂದು ತುರ್ಬೇವು, ಒಂದು mahogany.
ಹಾಂ S B M.
M M S ಅಂದರೆ ಸಿಲ್ವರು, ಬಿ ಅಂದರೆ ಬಿಲ್ವಾರ ಅಥವಾ ಬಾಗೆ ಅಥವಾ ತೇ ಇದು ಇದು ಹೆಬ್ಬೇವು, ಇನ್ನೊಂದು ಎಮ್ ಅಂದರೆ ಮಹಾಗನಿ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ಅದನ್ನೇನು ಮಾಡ್ತೀವಿ ಅಂದರೆ ನಾಲ್ಕು ಅಡಿ ಒಳಗಡೆ ಏನು ಮಾಡ್ತೀವಿ ಅಂದರೆ ನಾವು ಈ ರೀತಿ ನಾವು ಎಸ್ ಬಿ ಎಮ್ ಅಂತ ಹಾಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇಲ್ಲೊಂದು ಗಿಡ ಹಾಕಿದೀವಿ, ಇಲ್ಲೊಂದು, ಹಾಗೆ ಇಲ್ಲಿ ಎಂಟು ಎಂಟು ಅಡಿಗೆ ಒಂದೊಂದು ಗಿಡ ಹೋಗ್ತದೆ.
ಎಂಟೆಂಟು ಅಡಿಗೆ.
ಇದರ ಮಧ್ಯದಲ್ಲಿ ನೋಡಿ, ಇದು ಡ್ರಿಪ್ ಲೈನ್ ಮಾಡಿದೀವಿ.
ಹ್ಮ್
ಇದು drip line very very important. ಇದು ಎಲ್ಲ ಡ್ರಿಪ್ ಲೈನ್ ಅಂದ್ರೆ ಕಂಪನಿಯವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಏನೇನೋ ಎದ್ದೋ ತದ್ದೋ ಹಾಕ್ಬಿಡ್ತಾರೆ. ಈ ತೋಟದವ್ರು ಮಾಡಿದ್ದಾರೆ, ನಿಮ್ಗೆ ಹಳೆ ವಿಡಿಯೋ ಕೊಡ್ತಾರೆ ಅವರು.
ಹ್ಮ್
ಇಲ್ಲೇ ಫಸ್ಟ್ ನಾನು ಬಂದಾಗ ಹೇಗೆ ಹೇಗೋ ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ರು. ಯಾರೋ ಏನ್ ಮಾಡಿದ್ರು, ಒಂದು ಡ್ರಿಪ್ ಲೈನ್ ಏನೋ ಮಾಡ್ಬಿಟ್ಟು ಹೋಗಿದ್ರು.
ಹ್ಮ್
ಅವ್ರ ತಂದೆ ಮಗ ಇಬ್ರು ಬಂದ್ರು ನಮ್ಮ ಹತ್ರ. ಅವ್ರಿಗೆ ಅವ್ರ ಕತೆ ಹೇಳ್ತಾರೆ ಅವರು.
ಹ್ಮ್
ಅವ್ರು ಬಂದಾಗ ಕೇಳಿದೆ ನಾನು, ಈ ತೋಟ ಹಿಂಗೆ ಬರ್ಬೇಕು ನಿಮ್ಗೆ ಏನು ಕೇಳಿದೆ.
ಹ್ಮ್
ಹೀಗೆ ಬರು ನೋಡಿ, ನಾನು ಹೇಳ್ದಂಗೆ ಇದನ್ನ ಕಂಪ್ಲೀಟ್ ಖಾಲಿ ಮಾಡಿಕೊಟ್ಬಿಡಿ ಸರ್. ಎರಡು ಲಕ್ಷ ಖರ್ಚು ಮಾಡಿ ಪೈಪ್ ಲೈನ್ ಹಾಕಿದ್ದೀವಿ.
ಹ್ಮ್
ಎರಡು ಲಕ್ಷ ಮುಖ್ಯ ಅಲ್ಲ, ಅಳೋದಾದ್ರೆ ಇವತ್ತೇ ಅಟ್ಬಿಡಿ.
ಹ್ಮ್
ಯಾರಾದ್ರೂ ಅಷ್ಟೇ, ನಿಮ್ಗೆ ಏನಾದ್ರು ಒಂದು ಕೊಡೋಗಾದ್ರೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಒಂದಿನ ನಿಷ್ಠುರ ಆಗ್ಬಿಟ್ರು ಪರವಾಗಿಲ್ಲ, ಕೊಟ್ಟು ನಿಷ್ಠುರ ಆಗೋದು ಬೇಡ.
ಹ್ಮ್
ಏನೋ ಒಂದು ಕಷ್ಟ ಬಂತು ಇವತ್ತು ಹತ್ತು ಬಿಡೋಣ, ದಿನಾ ಅಳೋದು ಬೇಡ ಅಂತ.
ಹ್ಮ್
ಅದಕ್ಕೆ ನಾನೇನಂದೆ, ಆ ಡ್ರಿಪ್ ಲೈನ್ ತೆಗೆದಾಕ್ಬಿಡಿ ಅಂದೆ.
ಹ್ಮ್
ಭಾಳ ಯೋಚನೆ ಮಾಡಿದ್ರು ಅವರು, ಎಂಟು ದಿನ ಟೈಮ್ ತಗೊಂಡ್ರು, ತೆಗೆದಾಕಿದ್ರು. ತೆಗೆದಾಕಿದ್ದಕ್ಕೆ ಇವತ್ತು ಈ ತೋಟ ಈ ಥರ ಆಗಿದೆ. ಅವ್ರು ಏನು ಮಾಡಿದ್ರು, ಮಧ್ಯದಲ್ಲಿ ಡ್ರಿಪ್ ಲೈನ್ ಹಾಕ್ಬಿಟ್ಟಿದ್ರು. ನೋಡಿ, ಡ್ರಿಪ್ ಲೈನ್ ಯಾವತ್ತು ಹಾಕಿದ್ರು, ಎಸ್ ಬಿ ಎಮ್ ಮತ್ತು ಜೆಟ್ರೋಪದ ಮಧ್ಯದಲ್ಲಿ ಡ್ರಿಪ್ ಲೈನ್ ಹಿಂಗೆ ಹಾಕೋಬೇಕು. ಯಾಕೆಂದ್ರೆ ಇಲ್ಲಿ ಡ್ರಿಪ್ ಲೈನ್ ಇಲ್ಲಿ ಹಾಕೊಂಡಾಗ ನಿಮ್ಗೆ ಏನಾಗ್ತದೆ, ಇಲ್ಲಿ ಯಾವುದೇ ಲಾರಿ, ಬಸ್ಸು, ಕಾರು ಏನು ಹೋಗಲ್ಲ, ಇದ್ರ ಮೇಲೆ ಭಾರ ಹೋಗಲ್ಲ, ಟ್ಯಾಕ್ಟ್ರ್ ಹೋಗಲ್ಲ, ಅದು ಸೇಫ್ ಇರುತ್ತೆ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಏನೋ ನಿಮ್ಗೆ ಏನೋ ಉಳು- ಇಲ್ಲಿ ರೋಟಾವೇಟರ್ ಹೊಡಿಬೇಕಾ ನೋಡಿ, ಇಲ್ಲಿ ಇಲ್ಲಿ ಲ್ಯಾಟ್ರನ್ ಇಲ್ಲಿ ಹಾಕಿರ್ತೀವಿ, ಇಲ್ಲಿ ಬಿಚ್ಕೊಳ್ಳಿ, ಹಿಂಗೆ ಬಿಚ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ,
ಓಹೋ ಹೋ
ತಗೊಳ್ಳಿ, ರಸ್ತೆ ಆಯ್ತು ಇದು.
ಓಕೆ, ಓ ಇಷ್ಟು ಸಲೀಸ್ ಮಾಡಿದಿರಿ. ಹಾ
ನೋಡಿ, ಹನ್ನೊಂದು ಅಡಿ ಹನ್ನೊಂದು ಅಡಿ ರಸ್ತೆ, ಫುಲ್ ರಸ್ತೆ ಐತೆ ಜಮೀನಲ್ಲಿ.
ಓಹೋ, ಆ- ಆ, ಈ ಬೆಳೆ ಕೂಡ ಇದನ್ನ ಹನ್ನೊಂದು ಅಡಿ ಬಿಟ್ಟು ಹಾಕಿದಿರಿ.
ಹೌದು, ಇಲ್ಲಿ ನೋಡಿ, ಇಲ್ಲಿ ಈಗ ಏನ್ ಮಾಡಿದೀವಿ ಅಂದ್ರೆ ಜೆಟ್ರೋಪ ಬೇಲಿಗೆ ಹಾಕಿದೀವಿ.
ಹೌದು.
ಬೇಲಿಗೆ ಹಾಕಿದೀವಿ, ನಾಲ್ಕು ಅಡಿಲಿ ಇಲ್ಲಿ ಎಸ್ ಬಿ ಎಂ ಹಾಕಿದೀವಿ. ಇಲ್ಲಿಂದ ನೋಡಿ, ಇಲ್ಲಿ ತೆಂಗಿನ ಗಿಡ ಹನ್ನೊಂದು ಅಡಿಗೆ ಇಲ್ಲಿ ಗ್ಯಾಪ್ ಇದೆ. ಇಲ್ಲಿ ತೆಂಗಿನ ಗಿಡ ಹನ್ನೊಂದು ಅಡಿಗೆ ತೆಂಗಿನ ಗಿಡ ಗ್ಯಾಪ್ ಇದೆ.
ಹಾ
ಇದು ಫುಲ್ ರೋಡ್ ಇರ್ಬೇಕಿತ್ತು.
ಹ್ಮ್
ಇದು ರೋಡ್ ಇದು ಬಿಡೋದ್ರಿಂದ ಇನ್ನೊಂದು ಉದ್ದೇಶ ಏನಪ್ಪಾ ಅಂದ್ರೆ, ಈಗ ನೀವು ಸಣ್ಣದೊಂದು ರೋಟಾವೇಟರ್ ನೋಡಿಬೇಕಂದ್ರೆ ಇದ್ರೊಳಗೆ ಹಿಂಗ್ ಬಂದು ಹಿಂಗೆ ತಿರುಗಿಸ್ಕೊಂಡು ಹಿಂಗೆ ಹೋಗ್ಬೋದು.
ಹ್ಮ್ ಹಾ ಹಾ ಇದ್ರೊಳಗಡೆ ಕೂಡ ಹೋಗ್ಬೋದು.
ಹೋಗ್ಬೋದು.
ಹಾ.
ಏನಾದ್ರು ಉಳೋದು ಗಿಳೋದು ಮಾಡಿದ್ರೆ ನೀವು ಹೋಗ್ಬೋದು.
ಹ್ಮ್
ಅಥವಾ ಈಗ ಯಾರೋ ಒಂದು ಈಗ ಫೈರ್, ಈಗ ಯಾರೋ ಪಕ್ಕದ ತೋಟಕ್ಕೆ ಬೆಂಕಿ ಇಂಕಿ ಫೈರ್ ಏನೋ ಬಿತ್ತು ಅಂತ ಇಟ್ಕೊಳ್ಳಿ. ನಮ್ಮ ನೈಸರ್ಗಿಕ ಕೃಷಿ ಯಾವಾಗಲೂ ಕಾಡಾಗೆ ಇರ್ತದೆ.
ಹ್ಮ್
ಬೇಸಿಗೆಯಲ್ಲಿ ಅದು ಸ್ವಲ್ಪ ತರಗೆಲ್ಲ ಬೀಳ್ತದೆ. ಆಗ ಒಂದು ಫೈರ್ ಲೈನ್ ತರ ಇದನ್ನ ಕ್ಲೀನ್ ಮಾಡಿ ಇಟ್ಕೊಳ್ಬೋದಲ್ವಾ, ಆಗ ಬೆಂಕಿ ಈ ಕಡೆ ಬರೋದಲ್ವಾ.
ಹ್ಮ್ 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 ಇದು ಯಾವ ತೋಟ ಮಾಡಿದ್ರು ಇದು ಮಸ್ಟ್.
ಅದು ಯಾವ ತೋಟ ಮಾಡಬೇಕಾದ್ರೂ ಇದೆಲ್ಲ ಇದು ಇಂಪಾರ್ಟೆಂಟ್.
ಇದು ಇಂಪಾರ್ಟೆಂಟ್.
ಇದು ಮುಂದಿನ ಫ್ಯೂಚರ್ನ ಯೋಚನೆ ಮಾಡಕ್ಕೆ ನಾವು ನಾಳೆಗೆ ನೋಡಿ, ಇವತ್ತು ನೀವು ಫಸಲು ಬರ್ತದೆ, ಇಲ್ಲಿಗೆ ಇಲ್ಲೆಲ್ಲ ನೀವು ಗಿಡ ಹಾಕೊಂಡು ರೋಡ್ ಬಿಡದೇ ಇದ್ರೆ ಆಳುಗಳು ಎತ್ಕೊಂಡು ಬರೋಕ್ಕಾಗಲ್ಲ.
ಹ್ಮ್ ಹ್ಮ್
ಈಗ ಸಣ್ಣ ಕೈ ಗಾಡಿ ತಳ್ಕೊಂಡು ಬರ್ಬೋದಾ ಇಲ್ಲಿ?
ಹ್ಮ್ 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 ಹ್ಮ್
ಅಥವಾ ನಿಮ್ದು ಮಿನಿ ಟ್ಯಾಕ್ಟ್ರ್ ಬರ್ಬೋದಾ ಇಲ್ಲಿ?
ಓಕೆ.
ಟ್ಯಾಕ್ಟ್ರ್ ಬರ್ಬೋದಲ್ಲ ಇಲ್ಲಿ?
ಹ್ಮ್
ತುಂಬಿಸ್ಕೊಂಡು ಬನ್ನಿ, ಹಾಕೊಂಡು ಹೋಗ್ತಾ ಇರಿ.
ಹ್ಮ್
ಮತ್ತೆ ಅದೇನು ಮಾಡ್ತೀವಿ, ಇದು ಹಾಕಿದ್ಮೇಲೆ ಇಲ್ಲಿಂದ ನೋಡಿ, ಇಲ್ಲಿ ತೆಂಗು, ಈ ತೆಂಗುನ ಮೊನ್ನೆ ಯಾರೋ ಬಂದಿದ್ರು, ಆ ಕೆಲಸದಾರ ಮಾತಾಡ್ತಾನೆ ಅವನಲ್ಲಿ, ಅವನ ಕೇಳಿ.
ಹ್ಮ್ ಹ್ಮ್
ನಡುವಾಗ ಇದಿಷ್ಟೇ ಗಿಡ ಇದು.
ಹ್ಮ್
ಆ ಗಿಡ ಮಾರು, ಅವನೊಂದು ನಲ್ವತ್ತು ವರ್ಷದ ತೆಂಗಿನ ತೋಟ ಗಿಡ ಮಾರೋದೇ ಒಂದು ಪ್ರಾಕ್ಟೀಸು.
ಹ್ಞೂ
ಏ ಇದು ಒಂದೂವರೆ ವರ್ಷದಲ್ಲಿ ಈ ಥರ ಗಿಡ ಬಂದಿದೆ ಅಂದರೆ ನಂಬಕ್ಕಾಗ್ತಾ ಇಲ್ಲ ಅಂತ.
ನಮಗೂ ಆಗ್ತಿಲ್ಲ ಈಗ. ನನಗೆ ಸೊ ಹಾಂ
ಹಾಂ, ರೆಡಿ ಮಾಡಿ ಅಂತ. ನೀವೇ ಅಲ್ಲ, ಕೃಷಿ ಅಧಿಕಾರಿಗಳು ಇದು ಸರಿ ಇಲ್ಲ ಅಂತಾರೆ.
ಹಾಂ
ಒಬ್ಬ ನಮ್ಮಲ್ಲಿ ಒಂದು ಒಬ್ರು ಫೋನ್ ಮಾಡಿದ್ರು ಪಾಪ, ಒಬ್ಬ ಸೈಂಟಿಸ್ಟು.
ಹ್ಞೂ ಹ್ಞೂ
ಸರ್ ನೀವು ಹೇಳೋಷ್ಟನ್ನ ಈ ನನ್ನ ಮಕ್ಕಳು ತಿಳ್ಕೊಂಡಿದ್ದಿದ್ರೆ ಮಾತಾಡೋದು ಬೇಡ ಅವರು.
ಹ್ಞೂ ಮಾತಾಡಿದ್ದೆ. ಹಾಂ
ಒಂದೂವರೆ ಎರಡು ಲಕ್ಷ ಮೂರು ಲಕ್ಷ ಸಂಬಳ ತಗೊಳ್ತಾರೆ, ಒಬ್ಬನಿಗೆಲ್ಲ ಆರು ಲಕ್ಷ ಸಂಬಳ ಇದೆ, ಟೇಬಲಿಂದ ಎದ್ದು ಹೋಗಲ್ಲ, ಬರ್ತಾನೆ ಊಟ ಮಾಡ್ತಾನೆ ಹೋಗ್ತಾನೆ ಅಂತ. ನೀವು ಹಾಗೆ ಸರಾಗವಾಗಿ ಹೆಂಗೆ ಸರ್ ಮಾತಾಡ್ತೀರಾ ಅಂತಂದ್ರು.
ಹಾಂ ಹಾಂ
ನೋಡಪ್ಪ, ಟ್ಯಾಂಕಲ್ಲಿ ನೀರಿದ್ರೆ ನೀರು ಹೆಂಗ್ ಬರ್ತದೆ?
ಹ್ಞೂ ಜೋರ ಬರ್ತದೆ,
ಜೋರಾಗಿ ಬರ್ತದೆ. ಟ್ಯಾಂಕಲ್ಲಿ ನೀರಿಲ್ಲ ಅಂದಮೇಲೆ ಅವನು ಹೆಂಗ್ ಮಾತಾಡ್ತಾನೆ?
ಹಾಗೆ
ಏನು ಮಾತಾಡಲ್ಲ ಅವನು ಅಂದ್ರೆ ಅಲ್ಲಿ ಟ್ಯಾಂಕಲ್ಲಿ ನೀರು ಇರ್ಬೇಕಲ್ಲ.
ಹೌದು.
ಹಾಗೆ ಅವ್ರು ಇವತ್ತು ಕೃಷಿ ಅಧಿಕಾರಿಗಳು ಯಾರು ಒಪ್ಪಲ್ಲ ಇದನ್ನ. ಏ ಅದೇನೋ ಕತೆ ಹೇಳ್ತಾರೆ ಅವ್ರು ಸುಮ್ಮನೆ, ನೀವೆಲ್ಲ ಅದೇನು ಇದು ನೋಡಿ.
ಹ್ಞೂ ಅಲ್ಲ, ಕತೆ ಹೆಂಗೆ ಹೇಳ್ತೀರಿ? ಇಲ್ಲಿ ಇದೆಯಲ್ಲ ಸಾಕ್ಷಿ.
ಅಲ್ಲ ಅಲ್ಲ, ಅವ್ರು ಟೇ ಅಲ್ಲಿ ಆಫೀಸರ್ ಕೂತ್ಕೊಂಡು ಹೇಳ್ತಾರೆ ಅವರು, ಬಂದು ನೋಡಯ್ಯ ಅಂದ್ರೆ.
ಹಾಂ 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 ಹಾಂ
ಯಾಕಂದ್ರೆ ನಾವು ಅವ್ರ ಹತ್ರ ಯಾವುದೇ ಪ್ರಶಸ್ತಿಗೆ ಹೋಗಲ್ಲ, ಯಾವುದೇ ಸಬ್ಸಿಡಿಗೆ ಹೋಗಲ್ಲ, ಯಾವುದೇ ಸಾಲ ಕೇಳಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಇವತ್ತು ಎಲ್ಲರೂ ಕೃಷಿ ಅಧಿಕಾರಿಗಳ ಹತ್ರ ಹುಡ್ಕಿದ್ರೆ ಕೃಷಿ ಅಧಿಕಾರಿಗಳು ನಿಮ್ಮ ತೋಟಕ್ಕೆ ಯಾವಾಗ ಬರ್ಬೇಕು ನಾನು ಡೇಟ್ ಕೇಳ್ತಾರೆ.
ಹ್ಞೂ
ಇಲ್ಲಪ್ಪ ನನಗೆಲ್ಲೋ ಟೈಮ್ ಇಲ್ಲ, ನೀನು ಎಂ ಪಿನೇ ಸೇರಿಸಿಲ್ಲ ನನ್ನ ತೋಟಕ್ಕೆ, ಟೈಮ್ ಇಲ್ಲ ಕಣಯ್ಯ ಅಂತ ಹೇಳ್ತೀನಿ. ಅದು ಯಾರೋ ಒಬ್ಬ ಕೇಂದ್ರ ಸರ್ಕಾರದ ಯಾವುದೋ ಕೃಷಿ ಇದಕ್ಕೆ ಉಪಾಧ್ಯಕ್ಷ ಅಂತೆ, ಅವ್ರು ಬರ್ತಾರೆ ಅಂದ್ರೆ ನಿಮ್ಮ ತೋಟದ ಭಾಗ್ಯದ ಬಾಗಿಲು ತೆಗೀತದೆ ಅಂದರು.
ಹ್ಞೂ ಹ್ಞೂ
ರೈತರು ಬರಲಿ, ಪೊಲಿಟಿಷಿಯನ್ಸ್ ಬಂದು ಏನು ಮಾಡ್ತಾರೆ ಅಲ್ಲಿ?
ಹ್ಞೂ ಹ್ಞೂ
ಪಕ್ಕದಲ್ಲಿ ಒಂದು ಫೋಟೋ ತಗೊಳ್ತಾರೆ. ನಾನು ಇಂಥ ಬೇಕಾದ್ರೆ ಅವನಿಗೆ ನಾನೇ ಹೇಳ್ಕೊಟ್ಟೆ ತೋಟ ಮಾಡೋದು ಅಂದ್ರು ಅಂದ್ರು ಅವರು. ಇದು ತೆಂಗಿನ ಗಿಡ ಇಲ್ಲ ಹಾಕ್ತೀವಿ.
ಓಕೆ.
ಇಲ್ಲೇನಾಯ್ತು ನಿಮಗೆ ಹನ್ನೊಂದು ಅಡಿ ರೋಡ್ ಇಲ್ಲಿ ಫ್ರೀ ಆಗಿರುತ್ತೆ, ಆಯ್ತಾ?
ಹಾಂ ಓಕೆ. ಹ್ಞೂ ಹ್ಞೂ
ಇದೆಲ್ಲ ಏನಾಗುತ್ತೆ ಅಂದರೆ ಈ ಗಿಡ ಯಾಕೆ ವೀಕ್ ಆಗಿದೆ ಅಂದರೆ, ಈ ಗಿಡ ಯಾಕೆ ವೀಕ್ ಆಗಿದೆ ಅಂದರೆ ಇದಕ್ಕೆ ಎರಡನೇ ಸಲ ಹಾಕಿರೋದು ಗಿಡ ಇದು.
ಹ್ಞೂ ಹ್ಞೂ ಎರಡನೇ ಸರಿ. ಹ್ಞೂ
ಪ್ರತಿ ಒಬ್ಬರು ತೆಂಗಿನ ಗಿಡ ನಟ್ಟ ಮೇಲೆ ಏನಾಗ್ತಂದ್ರೆ ಅದು ಒಂದನೇ ವರ್ಷದ ಎರಡನೇ ವರ್ಷದಲ್ಲಿ ಅದಕ್ಕೊಂದು ಕಪ್ಪು ತಲೆ ಹುಳ ಹೊಡಿತದೆ.
ಹ್ಞೂ
ಕಪ್ಪು ತಲೆ ಹುಳ ಹೊಡಿತದೆ. ಆ ಕಪ್ಪು ತಲೆ ಹುಳ ನಿಮ್ಗೆ ಹೊಡಿಯೋದು ಗೊತ್ತಾಗಲ್ಲ. ಅದು ಹೊಡಿಯೋದನ್ನ ತಪ್ಪಿಸೋಕೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಅರಳ ಇದೆಯಲ್ಲ, ನೀವು ಔಡಲ ಅಂತ ಹೇಳ್ತೀರಲ್ಲ, ಔಡಲ ಚೆಚ್ಚಿಬಿಟ್ಟು ನೀರೆಲ್ಲ ಹಾಕಿ ಇಟ್ಬಿಟ್ರೆ ಕಪ್ಪು ತಲೆ ಹುಳ ಎಲ್ಲ ಬಂದು ಆ ಡ್ರಮ್ಮಿಗೆ ಬೀಳ್ತದೆ.
ಹ್ಞೂ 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 ಓಕೆ.
ಆಗ ನಾವು ಆ ಹುಳವನ್ನು ಸಾಯಿಸ್ಬೋದು. ಆವಾಗ ಒಂದು ಹೊಡೆದಿದ್ದು ಈ ಗಿಡ ಚೇಂಜ್ ಮಾಡಿದ್ದೀವಿ ಅಷ್ಟೇ.
ಹ್ಞೂ
ಮತ್ತೇನು ಮಾಡ್ತೀವಿ ಅಂದರೆ ನೋಡಿ, ಒಂದು ಮತ್ತೆ ಮಧ್ಯದಲ್ಲಿ ಒಳಗಡೆ ಒಂದು ಲೈನಲ್ಲಿ ಅಗಸೆ, ಒಂದು ಲೈನಲ್ಲಿ ಗ್ರೀಡ್ ಸೀಡಿಯಾ, ಒಂದು ಲೈನಲ್ಲಿ ನುಗ್ಗೆ.
ಹ್ಞೂ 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 ಇದಕ್ಕೆ ಯಾವ ತೋಟ ಅಂತಾರೆ ಸರ್? ಈಗ ಸುಮಾರು ನಾನು ಸುತ್ತಿದ್ದೀನಿ, ಕೃಷಿಗೆ ಬೇರೆ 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 ಹೆಸರಿಟ್ಟಿದ್ದಾರೆ.
ಹಾಂ, ಎಸ್
ಇದಕ್ಕೆ ಯಾವ ತೋಟ ಅಂತ ಹೇಳ್ತೀರಿ ನೀವು?
ಎಸ್ ನೀವು ಏನು ಹೆಸರಾದರೆ ಇಟ್ಕೊಳ್ಳಿ.
ಹ್ಞೂ
ನಿಮ್ಮ ತೋಟದಲ್ಲಿ ನಿಮ್ಮ ಕೃಷಿಗೆ ಸಹಜ ಕೃಷಿ, ನೈಸರ್ಗಿಕ ಕೃಷಿ, ಸಾವಯವ ಕೃಷಿ, ಆ ಕೃಷಿ, ಈ ಕೃಷಿಯಿಂದ ಏನು ಬೇಕಾದ್ರೆ ಹೆಸರು ಇಟ್ಕೊಳ್ಳಿ, ನನಗೆ ಚಿಂತೆ ಇಲ್ಲ.
ಹ್ಞೂ ಹ್ಞೂ
ಬೆಂಕಿ ಹಾಕ್ಬಾರ್ದು, ನಿಮ್ಮ ಜಮೀನಿಗೆ ಬೆಂಕಿ ಹಾಕ್ಬಾರ್ದು, ಕೀಟನಾಶಕ ಬಳಸಬಾರ್ದು, ಕಳೆನಾಶಕ ಬಳಸಬಾರ್ದು, ರಸಗೊಬ್ಬರ ಹಾಕಬಾರ್ದು.
ಹ್ಞೂ
ಬೇರೆ ಹೊರಗಡೆಯಿಂದ ಆ ಸಾಯಿಲು ಈ ಸಾಯಿಲು ಅದು ರೆಕಗ್ನೈಸ್ಡು, ಈ ಕೇಂದ್ರ ಸರ್ಕಾರ ರೆಕಗ್ನೈಸ್ಡು, ಇದು ಸರ್ಟಿಫೈಡ್ ಅಂತ ಹಾಕ್ಬಾರ್ದು.
ಹ್ಞೂ
ಇದು ಐದು ವಸ್ತು ಇಲ್ಲದೇನೆ ಮಾಡಿದ್ರೆ ಅದು ನೀವು ಹೆಸರು ಏನಾದರೂ ಇಟ್ಕೊಳ್ಳಿ, ನಂದು ಸಹಜ ಬೇಸಾಯ, ನಂದು ನೈಸರ್ಗಿಕ ಕೃಷಿ, ನಂದು ಸಹಜ ಏನಾದರೂ ಹೇಳ್ಕೊಳ್ಳಿ ನೀವು, ಬಟ್ ನನಗದು ಬೇಡ.
ಹ್ಞೂ
ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಬೆಂಕಿ ಹಾಕಬಾರ್ದು ನಿಮ್ಮ ಜಮೀನಿಗೆ, ಕೀಟನಾಶಕ ಬಳಸಬಾರ್ದು, ಕಳೆನಾಶಕ ಬಳಸಬಾರ್ದು, ಯಾವುದೇ ರಸಗೊಬ್ಬರವನ್ನು ಬಳಸಬಾರ್ದು, ಮತ್ತು ಒಳಸುಳಿಯುವುದು ಹೊರಗಡೆಯಿಂದ ಇದೆಯಲ್ಲ ಅದಂತೆ ಇದಂತೆ ಅದು ಅದೇನು ಹಾಕ್ಬಾರ್ದು. ನೀವು ಹೆಸರು ಏನಾದರೂ ಇಟ್ಕೊಳ್ಳಿ, ತೊಂದರೆ ಇಲ್ಲ. ನಿಮ್ಮ ಮಗು ನೀವು ವೀರಭದ್ರ ಅಂತಂದರೆ ಇಟ್ಕೊಳ್ಳಿ, ರಾಮಚಂದ್ರ ಅಂತಂದ್ರೆ ಇಟ್ಕೊಳ್ಳಿ.
ಈಗ ನೀವು ಮೊದಲನೇ ಹೇಳ್ದಂಗೆ ಒಂದಿಷ್ಟು ವಿಧಗಳಿದೆ ಅಂತ ಹೇಳಿದ್ರಿ. ಇದು ಯಾವ ತೋಟ ಈಗ ನಿಮ್ಮ ನಿಮ್ಮ ಯಾವ ಇದಕ್ಕೆ ಮಾಡಿದ್ರಿ? ವಾರದ ತಿಂಗ್ ವರ್ಷದ ಬೆಳೆನಾ, ತಿಂಗಳ ಬೆಳೆ ಇದೆಯಾ, ವರಮಾನ ಹೇಗಿದೆ ಇದಕ್ಕೆ?
ಇದು ವರಮಾನ ಅಂತ ಹೇಳಿದ್ರೆ ಇವತ್ತು ಅವರು ಇವರು ಉದ್ಯೋಗಿ, ಇವನು ಸಾ ಇವರು ಸಾಫ್ಟ್ವೇರ್ ಇಂಜಿನಿಯರು.
ಹ್ಞೂ
ಈ ತೋಟ ಮಾಡಿದ್ಮೇಲೆ ಅವ್ರೀಗ ನಾನು ಹೇಳೋದು ಎಲ್ಲರಿಗೂ, ತೋಟ ಮಾಡಿ ತೋಟ ಐದು ವರ್ಷ ಆಗೋವರೆಗೂ ಉದ್ಯೋಗ ಬಿಡಬೇಡಿ ಅಂತ ಹೇಳ್ತೀನಿ ನಾನು.
ಹ್ಞೂ
ಯಾಕೆಂದರೆ ಇನ್ಕಮ್ ಬರೋಕ್ಕೆ ಶುರು ಮಾಡಿದ್ಮೇಲೆ ಉದ್ಯೋಗ ಬಿಡಿ ಅಂತ.
ಹ್ಞೂ ಹ್ಞೂ
ಇವರಿಗೆ ಕೆಲಸದಲ್ಲಿ ಅಷ್ಟು ಒತ್ತಡ ಇತ್ತು, ಉದ್ಯೋಗ ಬಿಟ್ಬಿಟ್ರು.
ಹ್ಞೂ ಹ್ಞೂ
ಈಗ ನೆಕ್ಸ್ಟ್ ಅವರು ಒಂದು ಎರಡು ಮೂರು ವರ್ಷದಲ್ಲಿ
ಹ್ಞೂ
ಅಲ್ಲಿ ಏನು ದುಡಿತಾ ಇದ್ರು ಅದ್ರದ್ದು ಎರಡು ಪಟ್ಟಿಲಿ ತರ್ಕೊಳ್ಬೋದು.
ಓ, ಎಷ್ಟು ಎಕರೆ ಇದೆ ಇದು?
ಇದು ಮೂರುವರೆ ಎಕರೆ ಇದೆ.
ಮೂರುವರೆ ಎಕರೆ ಇದೆ.
ಮೂರುವರೆ ಎಕರೆ ಇದೆ.
ಇದು ಅವ್ರದ್ದೇ ಜಮೀನು ಇತ್ತು ಮೊದಲು, ಪರ್ಚೇಸ್ ಮಾಡಿ ಏನೇನೋ ಮಾಡಕ್ಕೆ ಹೋಗಿ ಆಗದೆ ನಿಮ್ಮ ಕೈಗೆ ತಂದು ಕೊಟ್ಟ ಮೇಲೆ ನೀವು ಇದನ್ನು ಎಷ್ಟು ದಿವಸ ಇಲ್ಲಿ ಕೆಲಸಕ್ಕೆ ತೊಡ್ಕೊಂಡ್ರಿ ಸರ್?
ಈಗ ಅವ್ರು ಪರ್ಚೇಸ್ ಮಾಡಿದವರು, ಹೌದು. ನಾವು ಇಲ್ಲಿ ಇದನ್ನ ಏನು ಮಾಡ್ತೀವಿ ಅಂದರೆ ಒಂದೂವರೆ ಎರಡು ತಿಂಗಳು ಇದನ್ನ ರೆಡಿ ಮಾಡಿಬಿಡ್ತೀವಿ.
ಎಷ್ಟು ಜನ ಸೇರಿ?
ನಮ್ಮದೊಂದು ಎಪ್ಪತ್ತು ಎಂಬತ್ತು ಜನ ಟೀಮ್ ಇರ್ತದೆ.
ಎಂಬತ್ತು ಜನ ಒಂದು ಹಿಂಗೆ ಒಪ್ಕೊಂಬಿಟ್ರೆ ಬಂದ್ಬಿಡ್ತೀರಿ.
ಬಂದುಬಿಟ್ರೆ ಅಲ್ಲಿ ಏನಿಲ್ಲ, ಅಲ್ಲಿ ಎಡ ಬಲ ಯಾರ ಜೊತೆ ಮಾತಾಡೋಂಗಿಲ್ಲ.
ಹಾಂ
ಎಲ್ಲ ಕೆಲಸ ಮುಗಿಸ್ಬಿಟ್ಟು ಒಂದು ಒಂದೂವರೆ ತಿಂಗಳಲ್ಲಿ ಗಿಡಗಳು ಹಾಕ್ಬಿಟ್ಟು ಲೆಕ್ಕ ಕೊಟ್ಬಿಟ್ಟು ಇಷ್ಟು ಗಿಡ ಇದೆಯಪ್ಪ ನಿಮ್ದು ಅಂತ ಹೇಳ್ಬಿಟ್ಟು ನಾವು ಎರಡು ಕೊಟ್ಬಿಟ್ಟು ಹೊರಟ್ಬಿಟ್ಟು ಎಲ್ಲ ಗಿಡ ನರ್ಸರಿ ಗಿರ್ಸರಿ ಎ ಟು ಝೆಡ್ ನಮ್ಮದೇ ಎಲ್ಲ.
ಹಾಂ ಈ ಗಿಡನೂ ನೀವೇ ತರ್ತೀರಿ? ಓ
ಹಾಂ, ನೀವೇನಿಲ್ಲ, ನೀವು ರೊಕ್ಕ ಹೇಳ್ದೆ ಹೇಳಿದ್ರೆ ಹೇಳೋದು ರೊಕ್ಕ ಕೊಡೋದು ಅಷ್ಟೇ.
ಹಾಂ ಸ್ವಾಮಿ, ರೊಕ್ಕ ಎಲ್ಲರ ಹತ್ರ ಐತಿ ಈಗ, ಐಡಿಯಾ ಇಲ್ಲ, ಮಾಡಕ್ ಬರಲ್ಲ.
ಐತೆ, ಐಡಿಯಾ ಇಲ್ಲ, ಅದು ಮಾಡೋಕ್ಕೆಲ್ಲ. ಅದೇ ಅದೇ ಅದೇ
ನೀವು ಹೇಳಿದ್ರಲ್ಲ ಈಗ ಇವರೇ ಎರಡು ಲಕ್ಷ ಕಳ್ಕೊಂಡವ್ರೆ ಅಂತ, ಹಿಂಗೆ ಕಳ್ಕೊಂಡವ್ರು ಭಾಳ ಜನ ಇದ್ದಾರೆ.
ಎಲ್ಲ ಥರ ಕಳ್ಕೊಂಡು ಎಲ್ಲ ಥರ ಮಾಡಿಕೊಂಡು ಈಗಲೂ ಅವ್ರಿಗೆ ಬಂದು ಕೆಲವರು ನೀವು ಹಂಗೆ ಮಾಡಬೇಕಾಗಿತ್ತು ಹಿಂಗೆ ಮಾಡ್ಬೇಕು ಅಂತೆಲ್ಲ ಹೇಳ್ತಾರೆ.
ಹಾಂ
ನನಗೇನಂದರೆ ನನ್ನ ಇದು ಅವ್ರು ಏನು ಹೇಳ್ತಾರೆ, ನನ್ನ ನನಗೆ ಸಿಕ್ಕಿರೋಲ್ಲ ಪುಣ್ಯ ಅಂದ್ರೆ ಏನಂದ್ರೆ ಗೊತ್ತಾ, ಹೇಳೋದೆಲ್ಲ ಕೇಳಿಸ್ಕೊಳ್ತಾರೆ.
ಹಾಂ
ಮೊದಲೇ ಹೇಳಿರ್ತೀವಿ ನಾವು ಅವ್ರಿಗೆ, ಯಾರೇ ಏನು ಹೇಳಿದ್ರು ಹ್ಞೂ ಅನ್ನೋದು ಕಲ್ತ್ಕೊಳ್ಳಿ, ಹ್ಞೂ ಅನ್ನೋದು ಕಲ್ತ್ಕೊಳ್ಳಿ ಅಷ್ಟೇ.
ಹಾಂ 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 ಹಾಂ
ತೋಟ ಮಾಡಿಸ್ಕೊಡೋ ಕೆಲಸ ನಂದು.
ಓಕೆ. ಅಲ್ಲಿ ಹಾಂ
ಈಗಲೂ ಅವ್ರು ಏನು ಹೇಳ್ತಾರೆ ಅಂದರೆ, ಗುರುಗಳು ಹೇಳ್ಬೇಕು, ನಾವು ಮಾಡಬೇಕು.
ಹಾಂ.
ಒಂದು ಸಣ್ಣ ಒಂದು ಇರುವೆ ಇಲ್ಲಿ ಓಡಾಡ್ತಾ ಅವ್ರು ಕೇಳ್ತಾರೆ, ಇರುವೆ ಎಡಗಡೆ ಓಡಾಡ್ತಾ ಇದೆ ಏನು ಮಾಡಲಿ ಅಂತ ಹೇಳ್ತಾರೆ. ಅಂದರೆ ಅವರೆಲ್ಲ ಆ ಥರ ಕೇಳೋದ್ರಿಂದ ಅವ್ರ ತೋಟ ಈ ಥರ ಇದೆ.
ಹಾಗಾದ್ರೆ ಇನ್ನೊಂದು ಕುತೂಹಲದ ಪ್ರಶ್ನೆ, ನೀವಂತೂ ಅದನ್ನೇನು ಬಳಸ್ಬೇಡ್ರಿ ಅಂತ ಹೇಳ್ಬಿಟ್ಟಿದ್ದೀರಿ, ಮತ್ತು ನೀವೇನು ಬಳಸಿ ಈ ತೋಟ ಮಾಡಿದ್ದೀರಿ?
ಹಾಂ, ನಾವು ಇಲ್ಲಿ ಬಳಸಿರೋದು ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು ವರ್ಮಿಂಗ್ ಕಾಂಪೋಸ್ಟ್ ಅಂತ ಹೇಳಿ.
ಹ್ಞೂ
ವರ್ಮಿಂಗ್ ಕಾಂಪೋಸ್ಟ್ ಅಂದರೆ ಏನಪ್ಪ ಅಂದರೆ, ನಾವು ನಮ್ಮ ತೋಟದಲ್ಲಿ ಏನು ಮಾಡ್ತೀವಿ ಅಂದರೆ ವರ್ಮಿಂಗ್ ಕಾಂಪೋಸ್ಟ್ನ ತಯಾರು ಮಾಡ್ಕೊಳ್ತೀವಿ. ವರ್ಮಿಂಗ್ ಕಾಂಪೋಸ್ಟ್ ಅಂದರೆ ಏನು, ಮೂವತ್ತು ಪರ್ಸೆಂಟ್ ಕಪ್ಪು ಮಣ್ಣು, ಮೂವತ್ತು ಪರ್ಸೆಂಟ್ ಕೆಂಪು ಮಣ್ಣು, ಮೂವತ್ತು ಪರ್ಸೆಂಟ್ ದನದ ಗೊಬ್ಬರ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮದು ಗೋಶಾಲೆ ಇದೆ, ನಾವು ದನದ ಗೊಬ್ಬರ, ಹತ್ತು ಪರ್ಸೆಂಟ್ ಮರಳು.
ಹ್ಞೂ ಹ್ಞೂ
ಇದನ್ನು ನಾವು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಒಂದು ವರ್ಷ ಒಂದೂವರೆ ವರ್ಷ ಅದನ್ನೇನು ಮಾಡ್ತೀವಿ, ಮಿಕ್ಸ್ ಮಾಡಿ ಅದನ್ನು ಗೊಬ್ಬರ ಮಾಡ್ತೀವಿ.
ಹ್ಞೂ ಹ್ಞೂ
ಎರೆಹುಳ ಹೊರಗಡೆ ತರಲ್ಲ, ಹೊರಗಡೆ ನಾವು ಏನೂ ತರಬಾರ್ದು, ಹೊರಗಡೆ ಎರೆಹುಳ ತರಂಗಿಲ್ಲ ನಾವು.
ಹ್ಞೂ
ನಮ್ಮಲ್ಲೇ ಉತ್ಪತ್ತಿ ಆಗ್ತದೆ ಎರೆಹುಳ.
ಹಾಂ,
ನೀವು ವಾತಾವರಣ ಕ್ರಿಯೇಟ್ ಮಾಡ್ಬೇಕಷ್ಟೇ ಅದಕ್ಕೆ.
ಓಹೋ, ಮತ್ತು ಬೇರೆ ಕಡೆಯಿಂದ ಎಲ್ಲ ತಂದು ಹಾಕ್ತಾರೆ ಆಮೇಲೆ ಅವು
ಅದು ಅದು ಒಂದು ವ್ಯಾಪಾರನೇ.
ಹಾಂ
ಇದೆಲ್ಲ ವ್ಯಾಪಾರ ಲಾಭಿ. ಅದು ಮಾಡೋವನಿಗೆ ನಾನು ಮಾಡಬೇಡ ಅಂತ ಹೇಳ್ತಾ ಇಲ್ಲ.
ಹಾಂ
ನಿನ್ನ ಕರ್ಮ ಅದು, ನಿನ್ನ ಪಾಪ ಅದು. ಯಾಕೆಂದರೆ ಅದು ಆ ಎರೆಹುಳ ನಮ್ದಲ್ಲ, ಅದು ಆ ಎರೆಹುಳ ನಮ್ದಲ್ಲ.
ಹ್ಞೂ ಮಾರೋ ಹಕ್ಕು ನಮಗಿಲ್ಲ.
ಆದರೆ ಮಾರೋ ಹಕ್ಕು ನಮಗಿಲ್ಲ. ಮತ್ತು ಎರಡನೇದು, ಇಲ್ಲಿ ಈ ವಾತಾವರಣದಲ್ಲಿ ಇವು ಸೃಷ್ಟಿಯಾಗಬೇಕದು.
ಹಾಂ
ಈಗ ನಾನು ಬಂದ್ಬಿಟ್ಟು ಗುಲ್ಬರ್ಗದಲ್ಲಿ, ನಿಮಗೆ ಗುಲ್ಬರ್ಗದವರು ಇಲ್ಲಿ ಬಂದರೆ ನಾನು ಸ್ಪೀಚ್ ಹೊಡಿಬೋದು, ಖಾರ ತಿನ್ನಬೇಡಿ ಅಂತ ಹೇಳ್ಬೋದು ನಾನು.
ಹಾಂ ಹ್ಞೂ ಹ್ಞೂ
ನಾಲ್ಕು ದಿನ ನಾನು ಬಂದು ಗುಲ್ಬರ್ಗದಲ್ಲಿ ಇದ್ದಾಗ ಆ ಖಾರಕ್ಕೆ ನಾನು ಅಡ್ಜಸ್ಟ್ ಆಗ್ತೀನಿ.
ಹ್ಞೂ ಹ್ಞೂ
ಅಂದರೆ ಆ ಖಾರ ಆ ವಾತಾವರಣಕ್ಕೆ ಅಲ್ಲಿ ಬೇಕು, ಇಲ್ಲಿಗೆ ಹಾಕಲ್ಲ ಅದು. ಹಾಗೆ ಇಲ್ಲಿ ಉತ್ಪನ್ನವಾಗೋ ಎರೆಹುಳ ಇಲ್ಲಿ ನೋಡಿ, ನಮ್ಮದು ಎಪ್ಪತ್ತು ಕಿಲೋಮೀಟ್ರಿಗೆ ಒಂದು ಭಾಷೆ
ಹ್ಞೂ
ಕನ್ನಡನೇ. ಬಿಜಾಪುರದಲ್ಲಿ ಮಾತಾಡೋದೆ ಕನ್ನಡ ಬೇರೆ, ಗುಲ್ಬರ್ಗದವ್ರು ಮಾತಾಡೋದೆ ಕನ್ನಡ ಬೇರೆ, ದಾವಣಗೆರೆಯವ್ರು ಕನ್ನಡ ಮಾತಾಡೋದೇ ಬೇರೆ, ಕೋಲಾರದವ್ರು ಕನ್ನಡನೇ ಬೇರೆ, ಚಾಮರಾಜನಗರದವ್ರು ಕನ್ನಡನೇ ಬೇರೆ, ಮೈಸೂರಿನವ್ರು ಕನ್ನಡನೇ ಬೇರೆ, ಬಟ್ ಎಲ್ಲ ಕನ್ನಡನೇ. ಅದೇ ರೀತಿ ಎಪ್ಪತ್ತು ಕಿಲೋಮೀಟ್ರಿಗೆ ಒಂದು ಹಸು ನಮ್ಮಲ್ಲಿ.
ಹ್ಞೂ
ಹಳ್ಳಿಕಾರು, ಮಲ್ನಾಡ್ ಗಿಡ್ಡ, ನಿಮ್ಮ ಒಂಗಲ್ಲು, ನಿಮ್ಮ ಸಾಯಿವಾಲು ಇವೆಲ್ಲ ಇದೆಯಲ್ಲ ಅಲ್ಲಿ ಗುಜರಾತಲ್ಲಿ ಅಲ್ಲಿ ಇಪ್ಪತ್ತೈದು ಲೀಟ್ರ್ ಹಾಲು ಕರೆಯುತ್ತೆ ಗಿರ್ರು, ಬಟ್ ಇಲ್ಲಿ ಕರಿಯೋಕ್ಕಾಗಲ್ಲ. ಅದೇ ನಿಮ್ಮ ಹಳ್ಳಿಕಾರು ಇಲ್ಲಿಂದ ಅಲ್ಲಿಗೋದ್ರೆ ಅದು ಇಪ್ಪತ್ತೈದು ಲೀಟ್ರ್ ಕರಿಯುತ್ತೆ, ಯಾಕೆಂದರೆ ಆ ವಾತಾವರಣಕ್ಕೆ ಅದು ಕರಿಯುತ್ತೆ ಅದು.
ಹ್ಞೂ
ಹಾಗೆ ಒಂದೊಂದು ವಾತಾವರಣಕ್ಕೆ ಭಗವಂತ ಏನು ಮಾಡಿ ಸೃಷ್ಟಿ ಮಾಡಿದ್ದಾನೆ. ಈಗ ನೀವು ಜೋಳದ ರೊಟ್ಟಿನ ಮೂರು ಟೈಮು ತಿಂತೀರಿ ಅಲ್ವಾ?
ಹ್ಞೂ ಹ್ಞೂ ಇಲ್ಲ.
ನಾವು ತಿನ್ನೋಕ್ಕಾಗ್ತದ? ನಮ್ಮ ಮುದ್ದೆನ ನೀವು ಮೂರು ಟೈಮ್ ತಿನ್ನೋಕ್ಕಾಗ್ತದ?
ಹ್ಞೂ
ನಿಮ್ಮ ನಮ್ಮ ನಾರಾಯಣ ರೆಡ್ಡಿಯವರು ಭಾಳ ಚೆನ್ನಾಗಿ ಹೇಳೋರು, ನಮ್ಮ ಆಹಾರ ಯಾವುದಪ್ಪ ಅಂದರೆ ಹದಿನೈದು ಕಿಲೋಮೀಟ್ರ್ ಒಳಗೆ ಏನು ಬೆಳೆದಿದೆಯಲ್ಲ ಅದೇ ನಮ್ಮ ಆಹಾರ.
ಹ್ಞೂ
ಅಲ್ಲಿಂದ ದೂರದಿಂದ ತಂದು ತಿಂದರೆ ನಮ್ಗೆ ಅದು ಆಹಾರ ಅಲ್ಲ ಅದು. ಇವತ್ತು ಸಾವಿರಾರು ಕಿಲೋಮೀಟರ್ನಿಂದ ದೂರ ತರ್ತಾ ಇದ್ರಲ್ಲ, ನಾವು ಭಾಳ ಚೆನ್ನಾಗಿ ಯೋಚನೆ ಮಾಡಬೇಕು.
ಹ್ಞೂ
ನಾವೆಲ್ಲರೂ ಇವತ್ತು ಭಾಳ ಎಂಥ ಪರಿಸ್ಥಿತಿಯಲ್ಲಿದ್ದೀವಿ ಅಂದರೆ ಹೇಳ್ಕೊಳಕ್ಕಾಗಲ್ಲ. ಇವತ್ತು ನೋಡಿ, ತಾಲೂಕ್ ತಾಲೂಕಲ್ಲಿ ಕ್ಯಾನ್ಸರ್ ಹಾಸ್ಪಿಟ್ಲ್ಗಳಾಗಿದೆ, ತಾಲೂಕಲ್ಲಿ ಜಿಲ್ಲೆಯಲ್ಲೆಲ್ಲ. ಮೊದಲು ಇದ್ದಿದ್ದು ಬೆಂಗಳೂರಿನಲ್ಲಿ ಕಿದ್ವಾಯಿ ಒಂದೇ. ಹಾಸ್ಪಿಟ್ಲ್ಗಳು ಜಾಸ್ತಿ ಆದರೆ ಅಭಿವೃದ್ಧಿನ ಅದು? ಮೆಡಿಕಲ್ ಕಾಲೇಜ್ ಜಾಸ್ತಿ ಆಯ್ತು ಅಂದರೆ ಅಭಿವೃದ್ಧಿನ? ಅದೆಲ್ಲ ಅಭಿವೃದ್ಧಿ. ಎಷ್ಟು ಊರಲ್ಲಿ ಹಾಸ್ಪಿಟ್ಲ್ಗಳು ಕಮ್ಮಿ ಇರ್ತವೋ, ಯಾವ ದೇಶದಲ್ಲಿ ಹಾಸ್ಪಿಟ್ಲ್ಗಳು ಡಾಕ್ಟ್ರುಗಳು ಕಡಿಮೆ ಇರ್ತಾರೋ ಆ ದೇಶ ಶ್ರೀಮಂತ ದೇಶ ಅಂತ.
ಹ್ಞೂ
ನೋಡಿ, ನೀವು ಒಳ್ಳೆ ಆಹಾರ ತಿಂದರೆ ಒಳ್ಳೆ ಆರೋಗ್ಯ ಬರುತ್ತೆ. ಒಳ್ಳೆ ಆರೋಗ್ಯ ಇದ್ದಾಗ ಆಯಸ್ಸು ಜಾಸ್ತಿ ಆಗುತ್ತೆ. ಅದಕ್ಕೆ ನಮ್ಮ ಯೋಗದಲ್ಲಿ ಹೇಳ್ತೀವಿ, ಮಲಗೇ ಇದ್ದವನಿಗೆ ಸಾವು.
ಹ್ಞೂ
ಕೂತೇ ಇದ್ದವನಿಗೆ ರೋಗ, ನಿಂತೇ ಇದ್ದವನಿಗೆ ಶಿಕ್ಷೆ, ನಡೆದಾಡುವವನಿಗೆ ಬದುಕು. ನಡಿಬೇಕು ನಾವು. ನೀವು ನಮ್ಮ ಒಬ್ಬರು ಸಜ್ಜನ್ ವಿಶ್ವೇಶ್ವರಾಯ ಅಂತ ಇದ್ದಾರೆ, ನೀವು ಅವ್ರನ್ನ ಭೇಟಿ ಮಾಡಬೇಕು.
ಹ್ಮ್
ಸಜ್ಜನ್ ವಿಶ್ವೇಶ್ವರಾಯ ಅಂತ ಒಬ್ಬ ನಮ್ಮ ಸ್ನೇಹಿತರೆ ಅವರು.
ಹ್ಮ್
ಬ್ಯಾಲದ ಹಣ್ಣಲ್ಲಿ ನಾನು ತುಂಬ ಜನ ಎಕ್ಸಾಂಪಲ್ ಕೊಡ್ತೀನಿ.
ಹ್ಮ್ ಮಾಡಿದ್ದೀನಿ ಅವ್ರದ್ದು. ಹ್ಮ್ ಹ್ಮ್
ಮಾಡಿದ್ದೀರಾ? ಯಾಕೆಂದರೆ ನನಗೆ ಅದೇ ಅವರೆಲ್ಲ ಪಾಪ ಅಲ್ಲಿ ಇಲ್ಲಿ ಪರಿಚಯ ಆದಾಗ ಸಿಗ್ತಾರೆ.
ಹ್ಮ್
ಬ್ಯಾಲದ ಹಣ್ಣಲ್ಲಿ ನೋಡಿ, ನಮ್ಮ ರೈತರು ಎಂತೆಂಥ ತಲೆಗಾರರು ಇದ್ದಾರೆ ಅಂದರೆ ನೋಡಕ್ಕೆ ಅವ್ರು ಏನು ಕಾಣಲ್ಲ. ನೀವು ನಿಜವಾದ ರೈತರನ್ನ, ನಾನು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಒಂದು ಐವತ್ತು ಜನ ಇದ್ದರು. ನಾನು ಹೇಳಿದೆ, ಇಲ್ಲಿ ಇಬ್ಬರೋ ಮೂರು ಜನ ಬಿಟ್ಟರೆ ಬಾಕಿ ಯಾರು ರೈತರಲ್ಲ ನೀವು ಅಂದೆ.
ಹ್ಮ್
ಈ ಇದು ಇಟ್ಕೊಂಡು ಇದೆಲ್ಲ ಇಟ್ಕೊಂಡು ಇದೇ ಅವ್ರು ಹಿಂಗೆ ರೈತರಾಗ್ತಾರೆ, ನಿಮ್ಮನ್ನ ಕರ್ಕೊಂಡು ಬಂದಿರೋದು ಅಂದೆ ನಾನು.
ಹ್ಮ್
ಯಾಕೆಂದ್ರೆ ನಾನು ಯಾಕೆ ಹಂಗೆಲ್ಲ ಮಾತಾಡ್ತೀನಿ ಅಂದರೆ, ಅವ್ರು ಗೌರವಧನಕ್ಕೆ ಹೋಗಿರಲ್ಲ, ಅವ್ರು ಸಾಲ್ಗೆ ಹೋಗಿರಲ್ಲ, ಅಥವಾ ಅವರಿಂದ ಯಾವುದೋ ಒಂದು ಪ್ರಶಸ್ತಿ ರೆಕಮೆಂಡ್ಗೆ ಹೋಗಿರಲ್ಲ.
ಹಾ
ಅದೆಲ್ಲ ಇಲ್ಲದೆ ಇರೋದ್ರೆ ನನಗೆ ಮಾತಾಡೋಕೆ ಪವರ್ ಐತೆ. ಯಾವುದು
ಅದು ಕೆಂಡದಂತ ಸತ್ಯ ನಿಮ್ದು.
ಆ ಇಲ್ಲದಿದ್ರೆ ನಾವು ಇಷ್ಟು ಇದರಲ್ಲಿ ಇರೋಕ್ಕಾಗಲ್ಲ. ಮತ್ತೆ ನೀವು ನಿಜವಾಗಿ ಎಲ್ಲವನ್ನು ಕರೆಕ್ಟಾಗಿ ಹೇಳ್ಕೊಂಡು ಬಂದಿದ್ರೆ ಆಯಸ್ಸು ಆರೋಗ್ಯ ಎರಡೂ ವೃದ್ಧಿ ಆಗ್ತದೆ. ಯಾರನ್ನ ಮೆಚ್ಚಿಸಕ್ಕೆ ನಾವು ಮಾತಾಡೋಕ್ಕಾಗಲ್ವಲ್ಲ. ಮೆಚ್ಚಿಸಕ್ಕೆ ಮಾತಾಡೋದಾದ್ರೆ ಯೋಚನೆ ಮಾಡ್ಬೇಕು ನಾನು.